ಆರೋಗ್ಯವಾಣಿ, ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ 24 ಗಂಟೆಯೂ ತುರ್ತು ಸೇವೆಯನ್ನು ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ 32ಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698.
ಕೇಳುಗರಿಗೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ನಮ್ಮ ಈ ಕಾರ್ಯಕ್ರಮದ ವಿಷಯ vertigo. Vertigo ಅಂದರೆ ಏನು? ಇದು ತಲೆ ಸುತ್ತು ಅಂತ ನಾವು ಹೇಳಬಹುದಾದಂತಹ ಒಂದು ವಿಷಯ. ಇದರ ಕುರಿತು ನಾವು ಈ ದಿನ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ನರರೋಗಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ರೂಪ.ಕೆ.ಜಿ ಇವರೊಂದಿಗೆ ಮಾತನಾಡ್ತಾ ಈ ರೋಗದ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇವರಿಂದ ಪಡೆಯೋಣಂತೆ. ಡಾಕ್ಟ್ರೇ, ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ.
ನಮಸ್ಕಾರ.
ಹಾಗೇನೆ ತಮಗೆ ನಾನು ಈಗ vertigo ಅಂದರೆ ತಲೆ ಸುತ್ತು ಅಂತ ಹೇಳಿಬಿಟ್ಟೆ ನಾನು. ವರ್ಟಿಗೋನ ತಲೆ ಸುತ್ತು ಅಂತ ಹೇಳಿಬಿಡೋದು ಅದು ಸರಿನಾ ಅಥವಾ ಇದಕ್ಕೆ ಇನ್ನೂ ಬೇರೆ ಬೇರೆ ಆಯಾಮಗಳಿವೆಯೋ?
vertigo ಅಂತ ಹೇಳಿದರೆ ಅದರ ಅರ್ಥ ಏನಂದರೆ, ನಾವು ಹೆಂಗೆ ಡಿಸ್ಕ್ರೈಬ್ ಮಾಡ್ತೀವಿ ಅಂತ ಹೇಳಿದರೆ, sensation of spinning of self or of environment ಅಂತ ಅರ್ಥ. ಅಂದರೆ ನಾವೇ ಸುತ್ತೋ ಹಾಗೆ ಅನ್ಸೋದು ಅಥವಾ ನಮ್ಮ ಸುತ್ತ ಇರೋದೆಲ್ಲ ಸುತ್ತೋತಿರೋ ಹಾಗೆ ಅನ್ಸೋದು. ಈಗ ನಾವು ಚಿಕ್ಕ ಮಕ್ಕಳು ಆಟ ಆಡ್ತಿರೋದು ನೋಡ್ತಿರಲ್ವಾ, ಅಥವಾ ನಾವು ಚಿಕ್ಕವರು ಇರುವಾಗ್ಲೂ ಒಂದು ಅನುಭವ ಆಗಿರುತ್ತಲ್ವಾ, ತಿರುಗಿ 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 ಸುತ್ತಿ ಸುತ್ತಿ ಆಟ ಆಡ್ತಾ ಆಟ ಆಡ್ತಾ ನಿಲ್ತೀವಿ. ಆ ನಿಂತಾದ್ಮೇಲೆ ಏನೋ ಒಂದು ಅನುಭವ ಆಗುತ್ತಲ್ವಾ, ಸುತ್ತ ಇರೋದೆಲ್ಲ ಇನ್ನೂ ಸುತ್ತಾನೇ ಇರುತ್ತೆ, ನಿಂತರೂ ಕೂಡ ಸುತ್ತ ಇರುತ್ತೆ. That is real vertigo. ಅದನ್ನೇ ಸ್ಪಿನ್ನಿಂಗ್ ಸೆನ್ಸೇಷನ್ಸ್ ಅಂದರೆ ರೊಟೇಟರಿ ಸೆನ್ಸೇಷನ್ಸ್ ಅಥವಾ ಸ್ಪಿನ್ನಿಂಗ್ ಸೆನ್ಸೇಷನ್ಸ್, ಅದು ರಿಯಲ್ vertigo ಅದರ ಅರ್ಥ. ಸೊ ಇಷ್ಟೇ ಅಲ್ಲದೆ ಈ ಹಗುರವಾಗಿ ಜನಗಳನ್ನ ಇದನ್ನ ತಲೆ ಸುತ್ತು ಅಂತ ಉಪಯೋಗಿಸಕ್ಕೆ ಶುರು ಮಾಡ್ತಾರೆ. ಸೊ ಇದಲ್ದೇನೆ ಯಾವಾಗ ತಲೆ ಸುತ್ತು ಅಂತ ಹೇಳ್ತಾರೆ ಅಂದ್ರೆ, ಬಿಸಿಲಿಗೆ ಹೋದ್ರು, ಬಿಸಿಲಿಗೆ ಹೋಗಿ ಬಂದ್ಮೇಲೆ ತುಂಬಾ ಸುಸ್ತಾಯ್ತು, ತಲೆ ಸುತ್ತು ಬರಂಗಾಯ್ತು, ಆ ಥರನೂ ಉಪಯೋಗಿಸ್ತಾರೆ. ಅಥವಾ ತಲೆ ಸುತ್ತು ಬಂದು ಪ್ರಜ್ಞೆ ಹೋಯ್ತು ಅಂದ್ರೂ ತಲೆ ಸುತ್ತು ಅಂತ ಹೇಳ್ತಾರೆ. ಅಥವಾ ಈವನ್ ಈ ಫಿಟ್ಸ್ ಬಂದ್ರೂ ತಲೆ ಸುತ್ತು ಅಂತ ಉಪಯೋಗಿಸ್ತಾರೆ. ಅಥವಾ ಲಕ್ವ ಹೊಡೆದಿರೋರ್ಗೆ ಕೆಲವರಿಗೆ ತಲೆ ಸುತ್ತು ಬಂತು, ಕೈಕಾಲು ವೀಕ್ನೆಸ್ ಆಯ್ತು, ಲಕ್ವ ಹೊಡಿತು, ಅದನ್ನು ಹಗುರವಾಗಿ ತಲೆ ಸುತ್ತು ಅಂತ ಉಪಯೋಗಿಸ್ತಾರೆ. ಸೊ ಅಥವಾ ಪ್ರಜ್ಞೆ ಹೋಗೋದನ್ನು ತಲೆ ಸುತ್ತು ಅಂತ ಉಪಯೋಗಿಸ್ತಾರೆ, ಕಣ್ ಕತ್ಲೆ ಬರೋದನ್ನು ತಲೆ ಸುತ್ತು ಅಂತ ಉಪಯೋಗಿಸ್ತಾರೆ. ಸೊ ಇದು ಹಗುರವಾಗಿ ಉಪಯೋಗಿಸಕ್ಕಂಥ ಪದಗಳಿವೆಲ್ಲ. But actual meaning of vertigo ಅಂತ ಹೇಳಿದ್ರೆ ನನಗೆ ತಿಳಿಸ್ದ ಹಾಗೆ ಈ ಸ್ಪಿನ್ನಿಂಗ್ ಸೆನ್ಸೇಷನ್ಸ್, ನಾವೇ ಸುತ್ತಾಗ ಅನ್ಸೋದು ಅಥವಾ ನಮ್ಮ ಸುತ್ತ ಇರೋದೆಲ್ಲ ತಿರುಗ್ತಾ ಇದೆ ಅನ್ಸೋದನ್ನೇ ರಿಯಲ್ vertigo, ಅದರ ಅರ್ಥ ಅದು.
ಅಂದರೆ ಈಗ ತಾವು ಹೇಳಿದ್ರಿ vertigo ಅಂದರೆ ಏನು ಅಂತ ಹೇಳಿದ್ರಿ.
ಇದು ಉಂಟಾಗಲಿಕ್ಕೆ ಮುಖ್ಯವಾದ ಕಾರಣವೇನು?
ಸಾಮಾನ್ಯವಾಗಿ ಶ್ರವಣ ಯಂತ್ರದಿಂದ, ಈ ಕಿವಿಗೆ ಸಂಬಂಧಪಟ್ಟಾಗೆ ಶ್ರವಣ ಯಂತ್ರ ಅಂತ ಏನು ಹೇಳ್ತೀವೋ ಇನ್ನರ್ ಇಯರ್, ಅದ್ರ ಸಂಬಂಧಪಟ್ಟಾಗೆ ಸಹಜವಾಗಿ ನೋಡ್ತಕ್ಕಂಥ ಕಾರಣಗಳಾಗಿರುತ್ತೆ. ಸೊ ಇಷ್ಟಲ್ದೇನೆ ಮೆದುಳು, ಬ್ರೈನ್ ಸಂಬಂಧವಾಗಿ ಕಾಯಿಲೆ ಅಥವಾ ಈಗ ಸರ್ವೈಕಲ್ ಅಂತ ಹೇಳ್ತೀವಿ, ಕತ್ತು ಸಂಬಂಧಪಟ್ಟಾಗೆ, ಅಥವಾ ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಅಲ್ಲೂ ಈ ತರ ಅನುಭವ ಆಗ್ಬೋದು. ಸೊ ಸಾಮಾನ್ಯವಾಗಿ ಕಿವಿಗೆ ಸಂಬಂಧಪಟ್ಟಕ್ಕಂಥ ಅಥವಾ ಶ್ರವಣ ಯಂತ್ರಕ್ಕೆ ಸಂಬಂಧಪಟ್ಟದ್ದು ಸುಮಾರಾಗಿ ಕಾಮನ್ ಆಗಿ ನೋಡ್ತೀವಿ ನಾವು. ಅದನ್ನ ನಾವು ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೆರಿಫರಲ್ ವರ್ಟೆಗೋ ಅಂತ ಹೇಳ್ತೇವೆ.
ಅಂದ್ರೆ ಒಳ ಕಿವಿಯಿಂದ ಆಗೋದು ಇದು?
ಹಾ, ಒಳ ಕಿವಿಯಲ್ಲಿ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೆರಿಫರಲ್ ವರ್ಟೆಗೋ ಅಂತ ಹೇಳಿದ್ರೆ ಇದು ಹೆಸರು ತಕ್ಕನಾಗೆ ಬಿನೈನ್ ಅಂತ ಹೇಳಿದ್ರೆ ಇದೇನು ಅಷ್ಟೇನು ತೀವ್ರ ಅಲ್ಲ ಅಂತ. ಪ್ಯಾರಾಕ್ಸಿಸ್ಮಲ್ ಅಂದ್ರೆ ಅವಾಗ ಬಂದು ಹೋಗ್ತಾ ಇರ್ತಕ್ಕಂಥದ್ದು. ಪೆರಿಫರಲ್ ವರ್ಟೆಗೋ ಅಂದ್ರೆ ಕಿವಿಗೆ ಸಂಬಂಧಪಟ್ಟದ್ದು, ಮೇನ್ ಮೆದುಳಿನ ಏನು ತೊಂದರೆ ಇಲ್ಲ, ಕಿವಿಗೆ ಸಂಬಂಧಪಟ್ಟಾಗೆ. ಇದ್ರಲ್ಲಿ ಏನಾಗುತ್ತೆ, ಚಿಕ್ಕ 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 ಒಂದು ಸಣ್ಣ ಅರಳುಗಳು ಸಿಕ್ಕಾಕೊಂಡಿರುತ್ತೆ ಸೆಮಿ ಸರ್ಕ್ಯುಲರ್ ಕೆನಾಲ್ಸ್ ಅಲ್ಲಿ. ಸೊ ಈ ಅರಳು ಸಿಕ್ಕಾಕೊಂಡಾಗ ಏನಾಗುತ್ತೆ, ಅದು ಸ್ವಲ್ಪ ಬಾಧೆ ಕೊಡುತ್ತೆ. ಈ ಕತ್ತು ಆವಾಗವಾಗ ಪೊಸಿಷನ್ ಚೇಂಜ್ ಮಾಡಿದಾಗೆಲ್ಲ ಅವರಿಗೆ ತಲೆ ಸುತ್ತಿನ ಅನುಭವ ಆಗುತ್ತೆ. ಇದು ಕಾಮನ್ ಆಗಿ ನೋಡ್ತೀವಿ ನಮ್ಮ ಪ್ರಾಕ್ಟೀಸ್ ಅಲ್ಲಿ ಪ್ರತಿನಿತ್ಯ ನೋಡಿದಾಗ. ಸೊ ಈಗ ಒಂದು 10 ಜನ ತಲೆ ಸುತ್ತ ಅನ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ಈ 5ರಿಂದ 6ರಷ್ಟು ಜನಗಳಿಗೆ ಇದನ್ನ ಕಾಮನ್ ಆಗಿ ನೋಡ್ತಾ ಇರ್ತೀವಿ ನಾವು, ಈ ತರ ತಲೆ ಚಕ್ರ ಬಂದಿದೆ ಅಂತ ಹೇಳಿದ್ರೆ. ಬಟ್ ಇದು ಅಷ್ಟೇನು ತೀವ್ರ ಅಲ್ಲ. ಸೊ ಇದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ಇದಕ್ಕೆ ಟ್ರೀಟ್ಮೆಂಟ್ ಇದೆ, ತತ್ಕ್ಷಣವೇ ನಾವು ಅದು ಕರೆಕ್ಷನ್ಸ್ ಕೊಡ್ತೀವಿ ನಾವು ಅದನ್ನ. ಸೊ ಕೆಲವೊಂದು ಡಿಕ್ಸ್ ಹಾಲ್ಪಿಕ್ಸ್ ಮ್ಯಾನ್ಯೂರ್ ಅಂತ ಮಾಡ್ತೀವಿ, ಕೆಲವೊಂದು ಟೆಸ್ಟ್ ಮಾಡಿ ಪತ್ತೆ ಹಚ್ತೀವಿ ಈ ತರ ಹರಳಿಂದನೇ ಆಗ್ತಕ್ಕಂಥದ್ದ ಇದು ಅಂತ ಹೇಳ್ಬಿಟ್ಟು. ಆ ತರ ಇದ್ರೆ ನಾವು ಅಲ್ಲೇನೆ ನಾವು ಕರೆಕ್ಷನ್ಸ್ ಕೊಟ್ಟು ಕಳಿಸ್ತೀವಿ. ಕ್ಯಾನೋಲಿತ್ ರೀಪೊಸಿಷನಿಂಗ್ ಮ್ಯಾನ್ಯೂರ್ ಅಂತ ಹೇಳ್ತೀವಿ. ಸೊ ಅದನ್ನ ರೀಪೊಸಿಷನಿಂಗ್ ಮಾಡ್ಬಿಟ್ಟು, ಅಂದ್ರೆ ಕತ್ತನ್ನ ಟಿಲ್ಟ್ ಮಾಡಿ ನಾವು ಪೊಸಿಷನಿಂಗ್ ಎಲ್ಲ ರೀಪೊಸಿಷನಿಂಗ್ ಮಾಡ್ಬಿಟ್ಟು, ಸೊ ಅದನ್ನ ಮತ್ತೆ ವಾಪಸ್ ಅದರಿರೋ ಜಾಗಕ್ಕೆ ಕಳಿಸ್ತೀವಿ, ಅದು ಓಟೋಲಿತ್ತನ ಅಥವಾ ಹರಳುಗಳನ್ನ. ಅವಾಗ ತಕ್ಷಣನೇ ಅವತ್ತಿನ ದಿವಸನೇ ಸರಿಯಾಗಿ, ಮರುಕ್ಷಣವೇ ಸರಿಯಾಗಿ ಹೋಗಿದ್ದು ಉಂಟು. ಸೊ ಇದು ಬಿನೈನ್ ಕಂಡೀಷನ್ಸ್. ಸೊ ಇಷ್ಟು ಅಲ್ದೇನೆ ಬೇರೆ ಎಲ್ಲ ಸೆಂಟ್ರಲ್ ಕಾಸಸ್ ನಾ ಹೇಳ್ದಾಗೆ, ಇದು ಕಾರಣ ಕೇಳಿದಾಗ ಶ್ರವಣ ಯಂತ್ರದಿಂದ ಬರ್ತಕ್ಕಂಥ ಕಾರಣದಲ್ಲಿ ಕಾಮನ್ ಆಗಿ ನೋಡ್ತಕ್ಕಂಥದ್ದು ಇದು BPPV. ಅಷ್ಟೇ ಅಲ್ಲದೆ ಮೀನಿಯರ್ಸ್ ಡಿಸೀಸ್ ಅಂತ ಇರುತ್ತೆ, ವೆಸ್ಟಿಬುಲರ್ ನ್ಯೂರೈಟಿಸ್ ಅಂತ ಬರುತ್ತೆ, ವೆಸ್ಟಿಬುಲರ್ ನರ್ವ್ ಅಂತ ಏನ್ ಹೇಳ್ತೀವೋ ಅದ್ರ ವೀಕ್ನೆಸ್ ಇಂದ ಬರ್ತಕ್ಕಂಥದ್ದು, ಅಥವಾ ನಂಜಾದಾಗ ಬರ್ತಕ್ಕಂಥದ್ದು ಕಿವಿಯಲ್ಲಿ. ಸೊ ಇದು ಕಾರಣಗಳಾಗಿರುತ್ತೆ ಶ್ರವಣ ಯಂತ್ರದ ಸಂಬಂಧಿ ಕಾಯಿಲೆ. ಸೊ ಇದರಲ್ಲಿ ಮೀನಿಯರ್ಸ್ ಡಿಸೀಸ್ ಅಂತ ಹೇಳಿದಾಗ ಸ್ವಲ್ಪ ತೀವ್ರವಾಗಿ ಅಥವಾ ಪದೇ ಪದೇ ಬರ್ತಾ ಹೋಗುತ್ತೆ ಇದು ಮೀನಿಯರ್ಸ್ ಡಿಸೀಸ್ ಅಲ್ಲಿ. ಸೊ ಇಲ್ಲಿ ಇನ್ನರ್ ಇಯರ್ ಅಂತ ಒಳಗಿನ ಕಿವಿಯಲ್ಲಿ ಏನಾಗಿರುತ್ತೋ ಅದನ್ನ ಪ್ರೆಷರ್ ವ್ಯತ್ಯಾಸ ಆದಾಗ ಎಂಡೋಲಿಂಫ್ಯಾಟಿಕ್ ಹೈಡ್ರಾಪ್ಸ್ ಅಂತ ಹೇಳ್ತೀವಿ. ಆ ಪ್ರೆಷರ್ ವ್ಯತ್ಯಾಸ ಆದಾಗೂ ಇದು ಮೀನಿಯರ್ಸ್ ಡಿಸೀಸ್ ಬರ್ತಾ ಹೋಗುತ್ತೆ. ಈ ಮೀನಿಯರ್ಸ್ ಡಿಸೀಸ್ ಅಲ್ಲಿ ಇದರ ಲಕ್ಷಣ ಏನೇ ಅಂತ ಹೇಳಿದ್ರೆ, ಈ ತಲೆ ಸುತ್ತು ಇದೇ ತರ ನಾ ಹೇಳ್ದಾಗೆ ವರ್ಟೆಗೋ ಬರ್ತಾ ಹೋಗುತ್ತೆ, ಬಟ್ ಪದೇ ಪದೇ ಬರ್ತಾ ಹೋಗುತ್ತೆ. ಅಂದ್ರೆ ಈಗ ಬಂದಾಗ 1 ಗಂಟೆಯಿಂದ 6 ಗಂಟೆ ಕಾಲ ತನಕನೂ ಇರ್ಬೋದು ಅದು, ಮತ್ತೆ ಅದೇ ಟೈಮಿಗೆ ಒಂದ್ ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಬರ್ಬೋದು, ಅದೇ ಪದೇ ಪದೇ ಬರ್ತಾ ಇರುತ್ತೆ ಒಂದು. ಇದಷ್ಟೇ ಅಲ್ಲದೆ ತಲೆ ಸುತ್ತಿನ ಜೊತೆಗೆ ಏನಾಗುತ್ತೆ, ಕಿವಿಯಲ್ಲಿ ಗುಯ್ ಅಂತ ಒಂದು ಟಿನಿಟಸ್ ಅಂತ ಹೇಳ್ತೀವಿ ನಾವು, ಒಂದು ಶಬ್ದ ಕೇಳಿಸ್ತಾ ಇರುತ್ತೆ. ಆಮೇಲೆ ತಲೆ ಸುತ್ತಿನ ಜೊತೆಗೆ ಕಿವಿಯಲ್ಲಿ ಗುಯ್ ಅಂತ ಕೇಳಿಸೋದಷ್ಟೇ ಅಲ್ಲ, ಆ ಟೈಮಲ್ಲಿ ಅವರಿಗೆ ಇವನ್ ಕೇಳಿಸೋದು ಕೂಡ ಕಡಿಮೆ ಆಗಿರುತ್ತೆ, ಅಥವಾ ಬರ್ತಾ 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 ಅವ್ರದ್ದು ಹಿಯರಿಂಗ್ ಲಾಸ್ ಆಗ್ತಾ ಹೋಗುತ್ತೆ, ಡೆಫ್ನೆಸ್ ಬರ್ತಾ ಹೋಗುತ್ತೆ. ಇವೆಲ್ಲ ಲಕ್ಷಣ ಮೀನಿಯರ್ಸ್ ಡಿಸೀಸ್ದು ಯೂಶಲಿ. ಸೊ ಇದಕ್ಕೂ ಕೆಲವೊಂದು ಟೆಸ್ಟ್ ಎಲ್ಲ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಅದ್ರ ತಕ್ಕನಾಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಆಮೇಲೆ ಅದು ಅಡಾಪ್ಟೇಷನ್ಸ್ ಹೇಳ್ಕೊಡ್ತೀವಿ ನಾವು, ಅಕ್ಲಮಟೈಸೇಷನ್ ಎಕ್ಸಸೈಸಸ್ ಅಂತ. ಅಂದ್ರೆ ಸೊ ಎಷ್ಟೋ ಸರಿ ಇವುಗಳೆಲ್ಲ ಏನಾಗುತ್ತೆ, ತಲೆ ಸುತ್ತ ಬರ್ತಾನೆ ಇರುತ್ತೆ. ತಲೆ ಸುತ್ತು ಆ ಕಡೆ ಈ ಕಡೆ ತಿರುಗಿದಾಗ ಮಾಡಿದಾಗ ಅಥವಾ ಪದೇ ಪದೇ ಬರ್ತಾ ಇದ್ದಾಗ ಏನಾಗುತ್ತೆ, ಅಕ್ಲಮಟೈಸೇಷನ್ಸ್ ಮಾಡ್ತಾ ಹೋಗ್ತೀವಿ. ಅಕ್ಲಮಟೈಸೇಷನ್ ಅಂತ ಹೇಳಿದ್ರೆ ಸೊ ತಲೆ ಯಾವ ಕಡೆ ತಿರುಗಿಸಿದ್ರೂ ಸಹ ಅವರಿಗೆ ಮತ್ತೆ ಮತ್ತೆ ಅನುಭವ ಆಗಬಾರ್ದು. ಅದನ್ನ ತಡೆಗಟ್ಟೋದಕ್ಕೆ ಕೆಲವೊಂದು ವೆಸ್ಟಿಬ್ಯುಲರ್ ಎಕ್ಸಸೈಸಸ್ನ ಹೇಳ್ಕೊಟ್ಟು ತಕ್ಕ ಮಟ್ಟಿಗೆ ಅದನ್ನ ಮಾತ್ರೆಗಳ ಜೊತೆಗೆ ಇದನ್ನು ಹೇಳ್ಕೊಟ್ಟು ತಕ್ಕ ಮಟ್ಟಿಗೆ ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ, ಮತ್ತೆ ಡಯಟು ಹೇಳ್ತೀವಿ, ಸ್ವಲ್ಪ ಸಾಲ್ಟ್ ರೆಸ್ಟ್ರಿಕ್ಷನ್ಸ್ ಎಲ್ಲ ಹೇಳ್ತೀವಿ. ಸೊ ಅದನ್ನ ಕೊಟ್ಬಿಟ್ಟು ಇದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಮಾಡ್ಬೋದು. ಸೊ ಎರಡನೇದಾಗಿ ಆಮೇಲೆ ವೆಸ್ಟಿಬ್ಯುಲರ್ ನ್ಯೂರೈಟಿಸ್ ಅಂತ ಇನ್ನೊಂದು ಕಂಡೀಷನ್ಸ್ ಇದೆ, ಅದಕ್ಕೂ ಸ್ಟಿರಾಯ್ಡ್ ಕೊಡಬೇಕಾಗತ್ತೆ. ಅಥವಾ ಇಷ್ಟೇ ಅಲ್ಲದೆ ಕಿವಿ ಡ್ಯಾಮೇಜ್ ಆದಾಗ ಬಿದ್ದ ಮೇಲೆ ಶ್ರವಣ ಯಂತ್ರದ ಮೂಳೆಗಳೇನಿರುತ್ತೋ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆವಾಗಲೂ ಈ ತರ ಅನುಭವ ಆಗ್ಬೋದು, vertigo ಅನುಭವ ಆಗ್ಬೋದು. ಅವಾಗ ಅದಕ್ಕೆ ಬೇರೆನೇ ಟ್ರೀಟ್ಮೆಂಟ್ ಆಗಿರುತ್ತೆ, ಯಾಕಂದ್ರೆ ಅದು ಪೆಟ್ಟಾಗಿರುತ್ತೆ, ಮೂಳೆ ಫ್ರಾಕ್ಚರ್ ಆಗಿರುತ್ತೆ, ಅದ್ರ ತಕ್ಕನಾಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಅವಾಗಲೂ ಸಹ ಈ ಅನುಭವ ಆಗಬಹುದು. ಸೊ ಇಷ್ಟೇ ಅಲ್ಲದೆ ಕೆಲವೊಂದು ಮಾತ್ರೆಯಿಂದನೂ ತಲೆ ಸುತ್ತು ಬರೋದು ಉಂಟು. ಅಂದ್ರೆ ನಾವೀಗ ಅಮೈನೋಗ್ಲೈಕೋಸೈಡ್ ಆಂಟಿಬಯೋಟಿಕ್ಸ್ ಅಂತ ಏನು ಹೇಳ್ತೀವೋ, ಸ್ಟೆಪ್ಟೊಮೈಸಿನ್, ಅಮಿಕಸಿನ್ ಅಂತ ನಾವು ಅದೇನು ಉಪಯೋಗಿಸ್ತೀವೋ, ಸೊ ಇದು ಆಂಟಿಬಯೋಟಿಕ್ಸ್ ನಂಜಾದಾಗ ಉಪಯೋಗಿಸ್ತಕ್ಕಂಥದ್ದು. TB ಕಾಯಿಲೆಯಲ್ಲಿ ಉಪಯೋಗಿಸ್ತೀವಿ ಸ್ಟೆಪ್ಟೊಮೈಸಿನ್ ಅನ್ನೋದು, ಒಂದು ಅಮಿಕಸಿನ್ ಅನ್ನೋದು ಈ ಆಂಟಿಬಯೋಟಿಕ್ಸ್ ನಾವು ಉಪಯೋಗಿಸೋದು. ಈ ಆಂಟಿಬಯೋಟಿಕ್ಸ್ ಅಥವಾ TB ಕಾಯಿಲೆಯಲ್ಲಿ ಬರ್ತಕ್ಕಂಥ ಈ ಉಪಯೋಗ ಸ್ಟೆಪ್ಟೊಮೈಸಿನ್ ಮಾಡೋದು ಶುರು ಮಾಡಿದ್ಮೇಲೆ ಸ್ವಲ್ಪ ದಿವಸದ ನಂತರನೂ ಈ ಅನುಭವ, vertigo ಅನುಭವ ಆಗುತ್ತೆ. ಸೊ ಅವಾಗ ಏನ್ ಮಾಡ್ತೀವಿ, ಆ ಮಾತ್ರೆನ ಚೇಂಜ್ ಮಾಡಬೇಕಾಗತ್ತೆ ನಾವಾಗ. ಅವಾಗ ತಲೆ ಸುತ್ತ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಮಾತ್ರೆ ಚೇಂಜ್ ಮಾಡಿದಾಗ ಎಷ್ಟೋ ಸರಿ ಮಾತ್ರೆ ಚೇಂಜ್ ಮಾಡಿ ಅಥವಾ ಅದನ್ನ ನಿಲ್ಸಿದ ಮೇಲೂ ಸಹ ಆ ಅನುಭವ ಆಗ್ತಾ ಇರುತ್ತೆ. ಇಷ್ಟೇ ಅಲ್ಲದೆ ಕೆಲವೊಂದು ಮಾತ್ರೆ ಅಂದ್ರೆ ಈ ಮೆಟ್ರೋನಿಡಜೋಲ್ ಮಾತ್ರೆ, ಈ ಆಂಟಿಬಯೋಟಿಕ್ಸ್ ಲೂಸ್ ಮೋಷನ್ ಆದಾಗ, ಬೇದಿ ಆದಾಗ ಉಪಯೋಗಿಸ್ತಕ್ಕಂಥದ್ದು. ಸೊ ಆ ಮೆಟ್ರೋನಿಡಜೋಲ್ ಮಾತ್ರೆಯಿಂದನೂ ಸಹ ತಲೆ ಸುತ್ತು ಬಂದಿದ್ದು ಉಂಟು. ಸೊ ಇಂಜೆಕ್ಷನ್ ಅಥವಾ ಮಾತ್ರೆನ ನಿಲ್ಸಿದ ಮೇಲೆ ತಲೆ ಸುತ್ತು ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಸೊ ಅಷ್ಟೇ ಅಲ್ಲದೆ ಕೆಲವೊಂದು ನಾವು ಫಿಟ್ಸಿಗೆ ಕಾಯಿಲೆಗೆ ಉಪಯೋಗಿಸ್ತೀವಿ ಒಂದು ಮಾತ್ರೆಗಳನ್ನ, ಅಂದ್ರೆ ಫೆನಿಟಾಯಿನ್ ಮಾತ್ರೆ, ಕಾರ್ಬಮಜೆಪಿನ್ ಮಾತ್ರೆ ಅದೇನು ಉಪಯೋಗಿಸ್ತೀವೋ, ಸೊ ಈ ಮಾತ್ರೆಗಳ ಪರಿಣಾಮವಾಗಿಯೂ ತಲೆ ಸುತ್ತು ಆಗತ್ತೆ. ಸೊ ಅವಾಗ ಏನ್ ಮಾಡ್ತೀವಿ, ಆ ಮಾತ್ರೆ ಪ್ರಮಾಣ ಕಡಿಮೆ ಮಾಡಿದಾಗ ಅಥವಾ ಮಾತ್ರೆ ನಿಲ್ಸಿದ ಮೇಲೆ ಅದನ್ನ ನೆಕ್ಸ್ಟ್ ಡೇ ಇದು ಕಂಟ್ರೋಲ್ ಬಂದ್ಬಿಡುತ್ತೆ, ತಲೆ ಸುತ್ತ ಅನ್ನೋದು ಕಂಟ್ರೋಲ್ ಬಂದ್ಬಿಡುತ್ತೆ. ಸೊ ಇಷ್ಟು ಕಾಮನ್ ಆಗಿ ಇನ್ನೊಂದು ಏನಂದ್ರೆ ನೋವಿಗೆ ನಾವು ಉಪಯೋಗಿಸ್ತೀವಿ ಟ್ರೆಮಡೋಸಾಲ್ ಅಂತ ಒಂದು ಮಾತ್ರೆ, ಟ್ರೆಮಡಾಲ್ ಅಂತ ಉಪಯೋಗಿಸಿರೋ ಪೇಷಂಟ್ಸ್ಗಳು ಎಷ್ಟೋ ಜನ ಬಂದು ಹೇಳ್ತಾರೆ ನಮಗೆ ತಲೆ ಸುತ್ತ ಬಂದಂಗಾಗುತ್ತೆ, ವಾಮಿಟ್ ಬರಂಗಾಗುತ್ತೆ ಅಂತ. ಸೊ ಆ ಟ್ಯಾಬ್ಲೆಟ್ಸ್ನ ನಿಲ್ಲಿಸಿದಾಗ ಆಟೋಮೆಟಿಕ್ ಆಗಿ ಕಂಟ್ರೋಲ್ಗೆ ಬರುತ್ತೆ. ಸೊ ಇದು ಒಂದು ಕಾರಣ ಆಗಿರುತ್ತೆ ಕಿವಿಗೆ ಸಂಬಂಧಪಟ್ಟಾಗೆ. ಇಷ್ಟಲ್ದೇನೆ ಮೆದುಳಲ್ಲಿ ಕಾರಣದಿಂದನೂ ತಲೆ ಸುತ್ತು ಬರ್ಬೋದು, ಅಂದ್ರೆ ಸೆಂಟ್ರಲ್ ಕಾಸ್ ಅಂತ. ನಾವು ಬೇಸಿಕಲಿ ವರ್ಟೆಗೋನ ಎರಡು ರೀತಿಯಲ್ಲಿ ಡಿವೈಡ್ ಮಾಡ್ಕೋತೀವಿ, ಒಂದು ಪೆರಿಫರಲ್ vertigo, ಇನ್ನೊಂದು ಸೆಂಟ್ರಲ್ vertigo. ಈಗ ಹೇಳಿದ್ದು ನಾವು ಕಿವಿಗೆ ಸಂಬಂಧಪಟ್ಟಾಗ ಏನು ಹೇಳಿದ್ವು ಅದೆಲ್ಲ ಪೆರಿಫರಲ್ vertigo ಆಗಿರುತ್ತೆ. ಸೊ ಸೆಂಟ್ರಲ್ vertigo ಅಂದ್ರೆ ಮೆದುಳಿಗೆ ಸಂಬಂಧಪಟ್ಟಾಗೆ, ಒಂದು ಚಿಕ್ಕ ಮೆದುಳು ಅಂತ ನಾವು ಹೇಳ್ತೀವಿ ಸೆರೆಬೆಲ್ಲಮ್, ಅದರಲ್ಲಿ ಏನಾದ್ರು ರಕ್ತ ಸಂಚಲನೆ ಕಡಿಮೆ ಆದರೆ, ಸ್ಟ್ರೋಕ್ ಆದರೆ, ಸೊ ಅವಾಗ ಅದರಲ್ಲಿ ರಕ್ತ ಸಂಚಲನೆ ಕಾಂಪ್ರಮೈಸ್ ಆದರೂ ಕೂಡ ಈ ತಲೆ ಸುತ್ತು ಬರ್ಬೋದು. ಸೊ ಅದರಲ್ಲಿ ಅದೇನಾದರೂ ಟ್ಯೂಮರ್ ಗಡ್ಡೆ ಇದ್ರೆ, ಬೇರೆ ಏನಾದ್ರು ಲೀಷನ್ಸ್ ಆದರೆ, ಡಿಮೈಲಿನೇಟಿಂಗ್ ಲೀಷನ್ಸು, ಇನ್ಫೆಕ್ಷನ್ಸ್ ಆದರೆ, ನಂಜಾದ್ರೆ, ಆ ಕಾರಣದಿಂದ ಒಂದು ತಲೆ ಸುತ್ತು ಬರ್ಬೋದು. ಅವಾಗ ಅದಕ್ಕೆ ಮೆದುಳಿಂದ MRI ಮಾಡಿಸ್ಕೊಂಡು ಏನು ಕಾರಣ ಅಂತ ಪತ್ತೆ ಹಚ್ಚಿ ಅದ್ರ ತಕ್ಕನಾಗೆ ಟ್ರೀಟ್ಮೆಂಟ್ ಕೊಡಬೇಕಾಗಿ ಬರುತ್ತೆ. ಸೊ ಎರಡನೇ ಕಾರಣ. ಮೂರನೇದು ಅಂತ ಹೇಳಿದ್ರೆ ಈ ಸರ್ವೈಕಲ್ vertigo ಅಂತಾನೂ ಕೂಡ ಹೇಳ್ತೀವಿ, ಅಂದ್ರೆ ಕತ್ತಿನ ಸಂಬಂಧಪಟ್ಟಾಗೆ vertigo ಆಗ್ತಕ್ಕಂಥದ್ದು. ಸೊ ಇದು ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಯೂಶಲಿ 40+ ಸಿಂಡ್ರೋಮ್ ಅಂತ ನಾವು ಕೇಳ್ತೀವಿ. ಈ 40+ ಅಂದ್ರೆ 40 ವರ್ಷದ ನಂತರ ಏನಾಗುತ್ತೆ, ಇತ್ತೀಚೆಗಂತೂ ತುಂಬಾನೇ ಜಾಸ್ತಿ ನೋಡ್ತೀವಿ, ಯಾಕಂದ್ರೆ ಕಂಪ್ಯೂಟರ್ ಸಿಸ್ಟಮ್ನ ಜಾಸ್ತಿ ಯೂಸ್ ಮಾಡ್ತೀವಿ, ಮೊಬೈಲ್ ಬಗ್ಗೆ ನೋಡ್ತಾ ಇದ್ದೀವಿ, ಕಂಪ್ಯೂಟರ್ ಯೂಸ್ ಮಾಡ್ತಾ ಇರ್ತೀವಿ. ಸೊ ಕತ್ತಿನ ಮೂವ್ಮೆಂಟ್ಸ್ ಏನಾಗಿರುತ್ತೆ ಅಥವಾ ಕತ್ತು ಪೊಸಿಷನ್ ಸರಿ ಇಲ್ಲ ಅಂತ ಹೇಳಿದ್ರೆ ಬೇಗ ವರ್ಟಿಬ್ರಲ್ ಬಾಡೀಸ್ ಏನಾಗುತ್ತೆ ಅಲ್ಲಿ ಫ್ರಿಕ್ಷನ್ ಆಗ್ತಾ ಹೋಗುತ್ತೆ. ಅದು ಮೆದುಳು ಇಂಟರ್ವರ್ಟಿಬ್ರಲ್ ಡಿಸ್ಕ್ ಏನಾಗುತ್ತೆ ಸವಿತಾ ಹೋಗುತ್ತೆ. ಅವಾಗ ಏನಾಗುತ್ತೆ, ಒಂದು ಮೂಳೆಯಿಂದ ಇನ್ನೊಂದು ಮೂಳೆ ಫ್ರಿಕ್ಷನ್ ಆಗಿ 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 ಆಸ್ಟಿಯೋಫೈಟ್ಸ್ ಡೆವಲಪ್ ಆಗುತ್ತೆ. ಒಂದು ಚಿಕ್ಕದಾಗಿ ಒಂದು ಎಕ್ಸ್ಟ್ರಾ ಮೂಳೆ ಬೆಳೀತಾ ಹೋಗುತ್ತೆ. ಅದೇನು ಮಾಡುತ್ತೆ, ನಮ್ಮದು ಮೆದುಳಿಗೆ ಸಪ್ಲೈ ಮಾಡೋ ರಕ್ತನಾಳ ವರ್ಟಿಬ್ರಲ್ ಆರ್ಟರಿ ಹಿಂಭಾಗದಲ್ಲಿರ್ತಕ್ಕಂಥದ್ದು, ಆ ವರ್ಟಿಬ್ರಲ್ ಆರ್ಟರಿ ಹೋಗ್ತಿರುತ್ತೋ ಈ ಮೂಳೆಗಳ ಅಕ್ಕಪಕ್ಕದಲ್ಲಿ ಹೋಗ್ತಾ ಇರುತ್ತೆ. ಯಾವಾಗ ಈ ಎಕ್ಸ್ಟ್ರಾ ಮೂಳೆ ಬೆಳೆಯುತ್ತೋ ಅದು ಹೋಗಿ ಹೋಗಿ ಟಚ್ ಆಗಿ ಮೆದುಳಿಗೆ ರಕ್ತ ಸಂಚಲನೆ ಕಡಿಮೆ ಮಾಡುತ್ತೆ. ಸೊ ಅವಾಗ ತಲೆ ಸುತ್ತಿನ ಅನುಭವ ಆಗ್ಬೋದು. ಅಥವಾ ರಕ್ತನಾಳಗಳ ಇಲಾಸ್ಟಿಸಿಟಿನೇ ಕಡಿಮೆ ಆಗ್ತಾ ಆಗ್ತಾ ಅದು ಫೈಬ್ರೋಸ್ಡ್ ಆದಾಗ ಏನಾಗುತ್ತೆ, it's a part of degeneration, ಅವಾಗ ಕೂಡ ಈ ತಲೆ ಸುತ್ತಿನ ಅನುಭವ ಆಗ್ಬೋದು. ಸೊ ಇಷ್ಟು ಅಲ್ಲದೇನೆ ಕೆಲವೊಂದು ಮೆಡಿಕಲ್ ಕಂಡೀಷನ್ಸಲ್ಲೂ ತಲೆ ಸುತ್ತಿನ ಅನುಭವ ಆಗ್ಬೋದು. ಅಂದರೆ ಈಗ ಹೃದಯ ಬಡಿತದ ಸಂಬಂಧ, ಹೃದಯ ಬಡಿತ ತುಂಬ ನಿಧಾನ ಆದಾಗ ತಲೆ ಸುತ್ತು ಅನುಭವ ಆಗಬಹುದು ಒಂದು. ಅಥವಾ ಹೃದಯ pumping capacity, heart pumping capacity ಕಡಿಮೆ ಆಗಿದೆ ಅಂತ ಹೇಳಿದಾಗ ರಕ್ತ ಸಂಚಲನೆ ಮೆದುಳಿಗೆ ಸರಿಯಾಗಲ್ಲ, ಅವಾಗಲೂ ತಲೆ ಸುತ್ತಿನ ಅನುಭವ ಆಗ್ಬೋದು. ಅಥವಾ ಹಾರ್ಟ್ ಪಂಪ್ ಸರಿ ಮಾಡ್ತಿದ್ರು ಕೂಡ ಈ ರಕ್ತನಾಳಗಳು ಯಾವುದು ಹಾರ್ಟಿಗೆ ಬ್ರೇನ್ಗೆ ಕನೆಕ್ಟ್ ಮಾಡುತ್ತೋ ಆ ರಕ್ತನಾಳಗಳಲ್ಲಿ ಏನಾದ್ರು ದೋಷ ಇದ್ರೆ, ಸೊ ಅದರಲ್ಲಿ ಏನಾದ್ರು ಅಥೆರೋಸ್ಕ್ಲೆರೋಸಿಸ್ ಜಾಸ್ತಿ ಆಗಿ ಅಥವಾ ಪ್ಲಾಕ್ ಏನಾದ್ರು ಆಗಿ ಥ್ರಾಂಬಸ್ ಏನಾದ್ರು ಆಗಿ ರಕ್ತ ಹೆಪ್ಪುಕಟ್ಟಿದ್ದಾಗಿ ರಕ್ತ ಸಂಚಲನೆ ಸರಿಯಾದ ಪ್ರಮಾಣದಲ್ಲಿ ಆಗ್ತಿಲ್ಲ ಅಂದ್ರೆ ಕೂಡ ತಲೆ ಸುತ್ತು ಬರುತ್ತೆ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಶುಗರ್ ಕಡಿಮೆ ಆದಾಗೂ ತಲೆ ಸುತ್ತು ಅಂತ ಜನ ಅದನ್ನು ಉಪಯೋಗಿಸ್ತಾರೆ, ಅಥವಾ BP ತುಂಬಾ ಕಡಿಮೆ ಆದಾಗೂ ತಲೆ ಸುತ್ತು ಅಂತ ಉಪಯೋಗಿಸ್ತಾರೆ. ಈಗ ಕೇಳಿರ್ತೀವಲ್ವಾ, ಸ್ಕೂಲಲ್ಲಿ ಮಕ್ಕಳು ಈಗ ಪ್ರೇಯರಿಗೆ ನಿಂತ್ಕೊಂಡಿರ್ತಾರೆ, ತುಂಬಾ ಹೊತ್ತು ನಿಂತ್ಕೊಂಡ ಮೇಲೆ ಕಣ್ ಕತ್ಲು ಬರಂಗಾಯ್ತು ತಪ್ಪಂತ ಪ್ರೇಯರಲ್ಲೇ ಬಿದ್ದಿದ್ದು ಉಂಟು, ಕರ್ಕೊಂಡು ಬಂದ್ಬಿಡ್ತಾರೆ.
ಬಿದ್ದುಬಿಡ್ತಾರೆ, ಭಾಳ ಜನ ನೋಡಿದ್ದೀವಿ. ಹೌದು.
ತುಂಬಾ ಜನ ಮಕ್ಕಳಲ್ಲಿ ನೋಡಿರ್ತೀವಿ. ಅಥವಾ ಈವನ್ ವಯಸ್ಸಾದ್ರೂ ಕೂಡ ತುಂಬಾ ಬಿಸಿಲಲ್ಲಿ ಹೋಗಿ ಬಂದ್ಮೇಲೆ, ಹೊರಗಡೆ ಎಲ್ಲ ಹೋಗಿ ಬಂದ್ಮೇಲೆ ತುಂಬಾ ಹೊತ್ತು ನಿಂತ್ಕೊಂಡ್ಮೇಲೆ ತಲೆ ಸುತ್ತ ಬಂದು ಕುಸ್ತು ಕೆಳಗೆ ಬೀಳ್ತಾರೆ. ಆ BP ಕಡಿಮೆ ಆಗಿರುತ್ತೆ, BP ಕಡಿಮೆ ಆದಾಗೂ ಅನುಭವ ಆಗ್ತಿರುತ್ತೆ. ಸೊ ಅವಾಗ ಸ್ಪಿನ್ನಿಂಗ್ ಅಂತ ಇಲ್ಲದೆ ಇರ್ಬೋದು, ಕಣ್ ಕತ್ಲು ಬರೋದು ಅಂತ ಹೇಳ್ತೀವಿ. ಸೊ ಅವಾಗ ಅದ್ರ ತಕ್ಕನಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಇನ್ನೊಂದು ಕಾಮನ್ ಆಗಿ ನೋಡೋದು ಅನೀಮಿಯಾ, ರಕ್ತಹೀನತೆ ಆಗೋದು. ನಮ್ಮ ದೇಶದಲ್ಲಿ ತುಂಬಾ ನೋಡ್ತೀವಿ, ಮಕ್ಕಳಲ್ಲಾಗ್ಲಿ ಹೆಣ್ಮಕ್ಳಲ್ಲಾಗ್ಲಿ ತುಂಬಾ ಜಾಸ್ತಿ ನೋಡ್ತೀವಿ. ಸೊ ರಕ್ತಹೀನತೆಯಿಂದನೂ ಸುಸ್ತು, ಆಯಾಸ, ಕಣ್ಕತ್ಲು ಬರೋದು ಸಹಜವಾಗಿ ನೋಡ್ತೀವಿ. ಸೊ ಹಾಗಾಗಿ ಈ ತಲೆ ಚಕ್ರ ಅಂತ ಬಂದಾಗ ಒಬ್ಬ ವ್ಯಕ್ತಿ OPDಲಿ ಬಂದ್ಮೇಲೆ ಇದೆಲ್ಲ ನಾವು ಕೂತು ಅವ್ರನ್ನ ಜೊತೆ ಮಾತಾಡಿ ನೋಡಿದ ಮೇಲೆ ನಮಗೆ ಪತ್ತೆ ಹಚ್ಚೋದಕ್ಕೆ ಅನುಕೂಲ ಆಗುತ್ತೆ. ಎಷ್ಟೋ ಸರಿ ಹಿಸ್ಟ್ರಿನಲ್ಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇದು ಕಿವಿಗೆ ಸಂಬಂಧಪಟ್ಟಿದ್ದು ಅಥವಾ ಮೆದುಳಿಗೆ ಸಂಬಂಧಪಟ್ಟದ್ದು ಅಥವಾ ಇದು ಬೇರೆ ಏನೋ ಮೆಡಿಕಲ್ ಕಂಡೀಷನ್ಸ್ ಇಂದ ಸಂಬಂಧಪಡ್ತಾ ಇದ್ದು ಅಥವಾ ಸರ್ವೈಕಲ್ ವರ್ಟೆಗೋನೋ, ಅದನ್ನ ನೋಡಿ ಅದ್ರ ತಕ್ಕನಾಗಿ ಕೆಲವೊಂದು ಪರೀಕ್ಷೆಗಳು ಮಾಡಿ ನಾವು ಖಾತ್ರಿ ಮಾಡ್ಕೊಳ್ತೀವಿ.
ಸರಿ ಡಾಕ್ಟ್ರೆ, ಇಷ್ಟೊತ್ತೂ vertigo ಅಂದರೆ ಏನು ಮತ್ತು ಇದ್ರ ಲಕ್ಷಣಗಳೇನು ಮತ್ತು ಇದು ಯಾಕಾಗಿ ಆಗುತ್ತೆ ಅಂತ ಹೇಳಿದ್ರಿ. ಯಾರಿಗಾಗತ್ತೆ ಅದನ್ನು ತಿಳ್ಕೊಳ್ಳೋಣ ಈಗ. ಯಾರಿಗೆ ಹೆಚ್ಚಿನ ಅಂಶ ಇದು ಯಾರಲ್ಲಿ ಕಂಡು ಬರ್ತದೆ, ಇದರ ಕುರಿತು ಒಂದು ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತ. ಸೊ ನಾನು ಈಗಾಗಲೇ ಹೇಳ್ದಾಗೆ ಕಾಮನ್ ಆಗಿ ಈಗ ಸ್ವಲ್ಪ ವಯಸ್ಸಾದವರಲ್ಲಿ ನೋಡ್ತೀವಿ, 40+ ಅಂತ ಹೇಳ್ದೆ ನಾನು.
ಹ್ಞೂ ಹ್ಞೂ
40+ ಅಲ್ಲಿ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೊಸಿಷನಲ್ vertigo. ಸೊ ಈ 40+ ಸಿಂಡ್ರೋಮ್ಸ್ ಅಂತ ನಾವು ಏನು ಹೇಳ್ತೀವಿ, ಈಗ ನೋಡಿರ್ತೀವಲ್ವ, 40 ವರ್ಷದ ನಂತರ ಸ್ವಲ್ಪ ಕಣ್ಣೆಲ್ಲ ಮಂಜು, ಹತ್ರದೆಲ್ಲ ಕಾಣಿಸೋದಿಲ್ಲ ಅಲ್ವಾ, ಪ್ರೆಸ್ಬಯೋಸಿಸ್, ಅದು ನಾವು ಏನು ಹೇಳ್ತೀವೋ ಅವಾಗ ಹತ್ರದ ನೋಡೋದಕ್ಕೆ 40 ಬಂದಿರುತ್ತೆ ಅಲ್ವಾ?
ಹೌದು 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 40 ಬಂದಿರುತ್ತೆ.
ಸೊ ಅದು ಒಂದು 40+ ಸಿಂಡ್ರೋಮ್ನ ಒಂದು ಭಾಗ ಆಗಿರುತ್ತೆ ಅಲ್ವಾ? ಸೆಕೆಂಡ್ ಅಂತ ಹೇಳಿದ್ರೆ ಪದೇ ಪದೇ ತಲೆ ಸುತ್ತು ಬರ್ತಾ ಹೋಗೋದು, ಬಿನೈನ್ ಪ್ಯಾರಾಕ್ಸಿಸ್ಮಲ್ ನಾನು ಹೇಳಿದಾಗೆ ಚಿಕ್ಕ ಅರಳು ಬರೋದು, it's degeneration ಆಗ್ತಾ ಹೋಗುತ್ತೆ. ಅಂದ್ರೆ ವಯಸ್ಸಾಗ್ತಾ ಆಗ್ತಾ ಆಗೋ ಬದಲಾವಣೆ ಒಂದು ಲಕ್ಷಣ ಆಗಿರುತ್ತೆ ಇದು. ಇದು ಕೂಡ ಆಗಿರುತ್ತೆ. ಸೊ ಇಂಥವರಲ್ಲಿ ಅಂದ್ರೆ 40ರ ನಂತರ ಸಹಜವಾಗಿ ನೋಡ್ತೀವಿ. ಅಷ್ಟೇ ಅಲ್ಲದೇನೆ ಇದು ನಾ ಹೇಳ್ದಾಗೆ ಕಿವಿಗೆ ಶ್ರವಣ ಯಂತ್ರದ ಸಂಬಂಧಪಟ್ಟ ಹಾಗೆ ಕಾಯಿಲೆಗಳಲ್ಲಿ ಇದು ಒಂದು ಭಾಗ ಇರುತ್ತೆ. ಮೀನಿಯರ್ಸ್ ಡಿಸೀಸ್ ಒಂದು ನಾನು ಹೇಳಿದಾಗ ಅದು ಒಂದು ಕಾಯಿಲೆ. ಇನ್ನೊಂದು ವೆಸ್ಟಿಬ್ಯುಲರ್ ನ್ಯೂರೈಟಿಸ್, ಕಿವಿಯಲ್ಲಿ ನಂಜಾದಾಗು ಅಥವಾ ತಲೆ ಪೆಟ್ಟಾಗಿ ಕಿವಿ ಬೋನ್ ಫ್ರಾಕ್ಚರ್ ಆದಾಗೂ ಸಹಜವಾಗಿ ಪದೇ ಪದೇ ಬರ್ತಾ ಇರುತ್ತೆ ತಲೆ ಸುತ್ತು ಅವರಿಗೆ. ಸೊ ಈ ತಲೆ ಸುತ್ತು ಪದೇ ಪದೇ ಬಂದಾಗ ನಾವು ಸ್ವಲ್ಪ ಜಾಗರೂಕವಾಗಿ ಸ್ವಲ್ಪ ಅವ್ರ ಜೊತೆ ಕೂತ್ಕೊಂಡು ವಿಚಾರಿಸಿ ಮಾಡಿ ನೋಡಿದಾಗ ಇದೆಲ್ಲ ಗೊತ್ತಾಗುತ್ತೆ. ಇದು ಸಿಂಪಲ್ ಆಗಿ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೊಸಿಷನಲ್ vertigo ಅಷ್ಟೇನಾ, ಅಥವಾ ಇದು ಮೀನಿಯರ್ಸ್ ಡಿಸೀಸು ಅಥವಾ ವೆಸ್ಟಿಬ್ಯುಲರ್ ನ್ಯೂರೈಟಿಸ್ ಅಥವಾ ಬೇರೆ ಏನೇನಾದ್ರು ಕಾರಣದಿಂದ ಬರ್ತಾ ಇದೆಯೋ ಅಂತ ನೋಡೋದಕ್ಕಾಗತ್ತೆ. ಇಷ್ಟಲ್ದೇನೆ ಯೂಶಲಿ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ ತುಂಬಾ ವಯಸ್ಸಾದವರಲ್ಲಿ ಸಹಜವಾಗಿ ನೋಡ್ತೀವಿ ನಾವು ಇದನ್ನ. ಒಂದ್ ವೇಳೆ ಇದು ತೀವ್ರವಾಗಿ ಬರ್ತಾ ಇದೆ ತಲೆ ಸುತ್ತು ಅಂತ ಹೇಳಿದ್ರೆ, ಒಂದ್ ನಿಮಿಷದ ಮುಂಚೆ ಚೆನ್ನಾಗಿದ್ರು ಈ ಒಂದ್ ನಿಮಿಷದಲ್ಲಿ ಏಕಾಏಕಿ ತಲೆ ಸುತ್ತು ಶುರುವಾಯ್ತು ಅಂತ ಹೇಳಿದಾಗ, ಅಥವಾ ವಿಪರೀತ ವಾಂತಿ ಆಗ್ತಾ ಇದೆ, ತಲೆ ಸುತ್ತು ಜೊತೆಗೆ ವಿಪರೀತ ವಾಂತಿ ಆಗ್ತಾ ಇದೆ ಅಂತ ಹೇಳಿದಾಗ, ಸೊ ಸ್ವಲ್ಪ ಹೆಚ್ಚಿನ ಜಾಗೃತೆ ನಾವು ವಹಿಸ್ಬೇಕಾಗತ್ತೆ. ಎಸ್ಪೆಷಲಿ ಅದು ರೆಡ್ ಫ್ಲಾಗ್ಸ್ ಅಂತ ಏನು ಹೇಳ್ತೀವೋ, ರೆಡ್ ಫ್ಲಾಗ್ಸ್ ಅಂತ ಹೇಳಿದ್ರೆ ಸೊ ಇದೆಲ್ಲ ಡೇಂಜರಸ್ ಸೈನ್ಸ್ ಆಗಿರುತ್ತೆ. ಈ ತಲೆ ಸುತ್ತು ಸಿಂಪಲ್ ಅಥವಾ ಇದು ಕಾಂಪ್ಲಿಕೇಟೆಡ್ ಅಂತ. ಸೊ ಸಿಂಪಲ್ ನಾನು ಹೇಳಿದಾಗೆ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೊಸಿಷನ್ ಚೇಂಜ್ ಮಾಡಿದಾಗ ಮಾತ್ರ ತಲೆ ಆ ಕಡೆ ಈ ಕಡೆ ಅಥವಾ ಮಲಗೆದ್ದೇಳುವಾಗ ಕತ್ತು ಆ ಕಡೆ ಈ ಕಡೆ ತಿರುಗಿಸಿದಾಗ ಯಾವಾಗಲೂ ಒಂದ್ ಕಡೆ ಬಂದಿರುತ್ತೆ, ಸ್ವಲ್ಪ ಹೊತ್ತಿರುತ್ತೆ, ಮತ್ತೆ ಪೊಸಿಷನ್ ಚೇಂಜ್ ಮಾಡಿ ಒಂದು ಪೊಸಿಷನ್ ಇದ್ದಾಗ ಮತ್ತೆ ಕಡಿಮೆ ಆಗುತ್ತೆ. ಅದು ನಾವು ಪತ್ತೆ ಹಚ್ಚಿ ಚಿಕ್ಕ ಹರಳ ಅದನ್ನ ಹೇಳಿದಾಗೆ ಓಟೋಲಿತ್ ಏನಾದ್ರು ಇದ್ರೆ ಕರೆಕ್ಷನ್ಸ್ ಕೊಟ್ಟು ಸರಿಯಾಗಿ ಮಾಡ್ಬೋದು. ಅಥವಾ ಪದೇ ಪದೇ ಬರ್ತಾ ಇದೆ ಅಂತ ಹೇಳಿದಾಗ ಅದ್ರ ಜೊತೆ ಕಿವಿ ಕಮ್ಮಿ ಕೇಳಿಸ್ತಾ ಇದೆ, ಅಥವಾ ಹೊಟ್ಟೆಗೂ ಜೊತೆಗೆ ಅವರಿಗೆ ಕಿವಿ ಕೇಳಿಸೋದು ಕಡಿಮೆ ಆಗ್ತಾ ಇದೆ, ಮತ್ತೆ ಟಿನಿಟಸ್ ಬರ್ತಾ ಇದೆ, ಕಿವಿಯಲ್ಲಿ ಗುಯಿ ಅಂತ ಇದೆ, ಮೀನಿಯರ್ಸ್ ಡಿಸೀಸ್. ಸೊ ಅಂಥದಕ್ಕೆ ಮತ್ತೆ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಸರಿ ಮಾಡ್ಬೋದು, ಅದಕ್ಕೂ ಟ್ರೀಟ್ಮೆಂಟ್ ಇದೆ. ಬಟ್ ಒಂದು ವೇಳೆ ಈ ತಲೆ ಸುತ್ತು ಜೊತೆಗೆ ಬಾಯಿ ತೊದಲಾಗೋಕೆ ಶುರುವಾದ್ರೆ, ಕಣ್ಣು ಎರಡೆರಡು ಕಾಣಿಸೋಕೆ ಶುರುವಾದ್ರೆ, ಅಥವಾ ದೇಹದ ಒಂದು ಭಾಗದಲ್ಲಿ ಒಂದು ಕೈ ಒಂದು ಕಾಲು ವೀಕ್ನೆಸ್ ಆದ್ರೆ, ನಮ್ನೆಸ್ ಆದ್ರೆ, ಅಥವಾ ಮರಗಟ್ತಂಗ ಆದ್ರೆ, ದೇಹದ ಸಮತೋಲನ ಕಳ್ದುಕೊಂಡ್ರೆ, ಮೂರ್ಛೆ ಹೋದ್ರೆ, ಸೊ ಇದೆಲ್ಲ ಸ್ವಲ್ಪ ಡೇಂಜರಸ್ ಸೈನ್ಸ್ ಅಂತ ಹೇಳ್ತೀವಿ. ಬರೀ ಸಿಂಪಲ್ ತಲೆ ಸುತ್ತಲ್ಲ ಇದು, ಸಿಂಪಲ್ vertigo ಅಲ್ಲ ಅಂತ. These are the red flags. ನುಂಗೋದು ಕಷ್ಟ ಆಗ್ತಿದೆ, ಏನ್ ನುಂಗಿದ್ರು ಮೂಗಲ್ ವಾಪಸ್ ಬರ್ತಾ ಇದೆ, ಅಥವಾ ಬಾಯಿ ತೊದಲಾಗಿದೆ, ಬಾಯಿ ಓರೆ ಆಗಿದೆ, ಸೊ ಈ ತರ ಲಕ್ಷಣಗಳು ಕಂಡು ಬರ್ತಾ ಇದೆ ಅಂದ್ರೆ these are the danger signs, these are the red flags ಅಂತ. ಅವಾಗ ನಾವು ಅದನ್ನ ಸೀರಿಯಸ್ ಆಗಿ ಪರಿಗಣಿಸಿ ಸ್ಟ್ರೋಕ್ ಇದೆಯಾ ಏನಿದೆಯಾ ಅಂತ ನೋಡ್ಕೊಂಡು ಅದು ತಕ್ಕನಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಡಾಕ್ಟ್ರೆ, ಈಗ ಒಂದು ಪದ ಬಳಸಿದ್ರಿ ತಾವು, ಕಿವಿಯಲ್ಲಿ ನಂಜುಂಟಾದಾಗ ಅಂತ. ಏನಿದು ಕಿವಿಯಲ್ಲಿ ನಂಜು ಯಾಕಾಗಬೇಕದು? ಕಿವಿನಲ್ಲಿ ಒಳಗಡೆ ಹೇಗೆ ನಂಜಾಗ್ತದೆ?
ಆಗ್ಬೋದು, ಎಷ್ಟೋ ಕಾರಣದಿಂದ ಆಗ್ಬೋದು. ಒಂದೇನು ಹೇಳಿದ್ರೆ ನಾನು ಹೇಳ್ದಾಗೆ ಈಗ CSOM ಅಂತ ಹೇಳ್ತೀವಿ, ಕೊಲೆಸ್ಟಿಯೋಟೋಮಾ CSOM ಅಂದರೆ ಕಿವಿ ಮಿಡಲ್ ಇಯರ್ ಇನ್ಫೆಕ್ಷನ್ಸ್, ಅದು ಕ್ರಾನಿಕ್ ಮಿಡಲ್ ಇಯರ್ ಇನ್ಫೆಕ್ಷನ್ಸ್. ಕಿವಿ ಇನ್ನರ್ ಇಯರ್ ನಾವೇನು ಶ್ರವಣ ಯಂತ್ರ ಏನಿರುತ್ತೋ ಅದ್ರ ಒಳಗಡೆ ಏನಾದ್ರು ನಂಜಾದಾಗ ಅವಾಗ ಯಾವ ಕಾರಣದಿಂದನೂ ಆಗ್ಬೋದು. ಯೂಶ್ವಲಿ ಶುಗರ್ ಪೇಷಂಟ್ಸಲ್ಲಿ, ಇಮ್ಯುನೋ ಕಾಂಪ್ರಮೈಸ್ ಪೇಷಂಟ್ಸಲ್ಲಿ ನೋಡ್ತೀವಿ ನಾವು ಇದನ್ನೆಲ್ಲ. ಇನ್ಫೆಕ್ಷನ್ಸ್ ಬೇಗ ಆಗ್ಬೋದು ಅವರಿಗೆ. ನಾ ಹೇಳ್ದಾಗೆ ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೇನೆ ಯಾವುದಾದ್ರೂ ನಂಜಾಗ್ಬೋದು, ಎಲ್ಲಾದರೂ ಜ್ವರ ಬಂದು ವೈರಲ್ ಇನ್ಫೆಕ್ಷನ್ಸ್ ಆಗ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗ್ಬೋದು. ಸೊ ಈ ಕಾರಣದಿಂದನೂ ಏನಾಗುತ್ತೆ, ಶ್ರವಣ ಯಂತ್ರಕ್ಕೆ ವ್ಯತ್ಯಾಸ ಆದಾಗ ತಲೆ ಸುತ್ತು ಪದೇ ಪದೇ ಬರುತ್ತೆ. ಅವಾಗ ಅದ್ರ ತಕ್ಕನಾಗಿ ಟ್ರೀಟ್ಮೆಂಟ್ ಕೊಟ್ಟು ಅಥವಾ ಸ್ಟೀರಾಯ್ಡ್ ಏನು ಕೊಡಬೇಕು ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ನಿಯಂತ್ರಣದಲ್ಲಿಟ್ಟು ಮತ್ತೆ ಕೆಲವೊಂದು ಅಕ್ಲಮಟೈಸೇಷನ್ ಎಕ್ಸಸೈಸಸ್ ಎಲ್ಲ ಹೇಳಿ ಅದನ್ನು ಕಂಟ್ರೋಲ್ ಮಾಡಿಸ್ತೀವಿ.
ಸರಿ ಡಾಕ್ಟ್ರೆ, ತೀರಾ ಇತ್ತೀಚಿನವರೆಗೂ ಕೋವಿಡ್ ನೋಡ್ತಾ ಇದ್ವಿ ನಾವು. ಈ ಕೋವಿಡ್ ಕಾಯಿಲೆಗೂ ಈ vertigo ಕಾಯಿಲೆಗೂ ಏನಾದರೂ ಸಂಬಂಧ ಉಂಟೆ? ಅದು ಬಂದಾಗ ಇದು ಬರ್ತದೆ ಅಥವಾ ಇದಿದ್ದವ್ರಿಗೆ ಅದು ಬಂದರೆ ಭಾಳ ಜಾಸ್ತಿ ಆಗುತ್ತೆ, ಈ ಥರದ್ದು ಏನಾದರೂ ಇತ್ತಾ?
ಇಲ್ಲ, ಹಂಗೇನೂ ಇಲ್ಲ. ಕೋವಿಡ್ ಪರ್ಸೆ ನಾ ಹೇಳ್ದ ಹಾಗೆ ಎಷ್ಟೋ ಲಕ್ಷಣಗಳು ಕಂಡು ಬಂದಿದೆ ಅಲ್ವಾ. ಬರೀ ಚೆಸ್ಟ್ ಇನ್ಫೆಕ್ಷನ್ ಅಷ್ಟೇ ಅಲ್ಲದೆ ಈವನ್ ಸ್ಟ್ರೋಕ್ ಕೂಡ ತುಂಬಾ ಕಾಮನ್ ಆಗಿ ನೋಡಿದೀವಿ ಕೋವಿಡ್ ಪೇಷಂಟ್ಸ್ ಅಲ್ಲಿ. ಅಂದ್ರೆ ಅದ್ರಲ್ಲಿ ರಕ್ತ ಹೆಪ್ಪುಕಟ್ಟೋದು ಚಾನ್ಸಸ್ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಅದು ರಿಸ್ಕ್ ನ ಜಾಸ್ತಿ ಮಾಡ್ತು ಕೋವಿಡ್. ಯಾಕೆಂದ್ರೆ ರಕ್ತ ಹೆಪ್ಪುಕಟ್ಟೋದು ಜಾಸ್ತಿ ಮಾಡ್ತು, ರಕ್ತ ಸ್ರಾವದ ಪ್ರಮಾಣನೂ ಜಾಸ್ತಿ ಮಾಡ್ತಾ ಹೋಯ್ತು. ಅದೇನಾದ್ರು ಚಿಕ್ಕ ಮೆದುಳಿಗೆ ಅಫೆಕ್ಟ್ ಆಗಿದ್ರೆ ಅವಾಗ ಸ್ಟ್ರೋಕ್ ಆಗಿ ತಲೆ ಸುತ್ತು ಬರೋದು ಉಂಟು.
ಉಂಟು.
ಸೊ ಉಂಟು, ಅದು ಹೆಚ್ಚಿನ ಪ್ರಮಾಣದಲ್ಲಿ ನೋಡಿದೀವಿ ನಾವು ಅನುಭವದಲ್ಲಿ.
ಅಂದ್ರೆ ಕೋವಿಡ್ ಹಾಗೂ vertigoಗೆ ತುಂಬಾ ನಿಕಟವಾದ ಸಂಬಂಧ ಇಲ್ದ್ರೂ ಒಂದು ದೂರಗಾಮಿ ಪರಿಣಾಮಗಳಲ್ಲಿ
ರಿಸ್ಕ್ ನ ಜಾಸ್ತಿ ಮಾಡಿ ಈ vertigoನ ಜಾಸ್ತಿ ನೋಡಿದೀವಿ. ಅದು ಸೆಂಟ್ರಲ್ vertigo ನಾವು ಹೇಳಿದಾಗೆ ಸ್ಟ್ರೋಕ್ ನ ರಿಸ್ಕ್ ಜಾಸ್ತಿ ಮಾಡಿದೆ ಕೋವಿಡ್.
ಸರಿ, ಮತ್ತೆ ತಾವು ಇನ್ನೊಂದು ಹೇಳ್ರಿ, ಮಲಗಿ ಎದ್ದಾಗ ಚಕ್ಕರ್ ಅಂದರೆ ನಾವು ಅನೇಕರಲ್ಲಿ ನೋಡ್ತೀವಿ, ಅದರಲ್ಲೂ ಸ್ವಲ್ಪ ವಯಸ್ಸಾಗಿರೋರಿಗೆ ಮತ್ತು ತುಂಬ ಚಿಕ್ಕ ಮಕ್ಕಳಲ್ಲೂ ನಾವು ಒಂದೇ ಸಾರಿ ಹೇಳ್ಬೇಡಿ ಅಂತೆಲ್ಲ ಹೇಳೋ ಮಾತುಗಳನ್ನು ಕೇಳ್ತೀವಿ, ಹಿರಿಯರು ಹೇಳ್ತಾ ಇರ್ತಾರೆ ಅದನ್ನು. ಈ ಮಲಗಿ ಎದ್ದಾಗ ಯಾತಕ್ಕೆ ತಲೆ ಸುತ್ತದೆ, ಇದಕ್ಕೆ ಕಾರಣವೇನು? ಇದು vertigoದ ಒಂದು ಭಾಗವೇ? ಇದ್ರ ಕುರಿತು ಒಂದು ಸ್ವಲ್ಪ ವಿಶದವಾಗಿ ತಿಳಿಸ್ಕೊಡ್ಲಿಕ್ಕೆ ಅವಕಾಶ.
ಇದಕ್ಕೆ ಮುಂಚಿತವಾಗಿ ಹೇಳಿದಾಗೆ vertigo ಅಂದ್ರೆ ಸ್ಪಿನ್ನಿಂಗ್ ಸೆನ್ಸೇಷನ್ಸ್, ಅಂದ್ರೆ ತಿರುಗೋ ಹಾಗೆ ಚಕ್ರ, ಅಂದ್ರೆ ರೊಟೇಟರಿ ಸೆನ್ಸೇಷನ್ಸ್ ಅಂತ ಹೇಳಿದ್ದು. ಅದನ್ನ ನಾವೇ ಸುತ್ತಾ ಇದೀವಿ ಅಥವಾ ಸುತ್ತಾ ಇರೋದು ಸುತ್ತಾ ಇದೆ ಅಂತ. ಈಗ ನೀವು ಕೇಳಿದ ಪ್ರಶ್ನೆ ಏನಂದ್ರೆ, ಮಲಗಿ ಎದ್ದಾಗ ಆಗ್ತಕ್ಕಂಥದ್ದು ಕಣ್ಣು ಕತ್ಲೆ ಬರ್ದಂಗೆ ಆಗತ್ತೆ ಅವ್ರಿಗೆ. ಕಣ್ಣು ಕತ್ಲೆ ಬರೋದು ಸಹಜವಾಗಿ ವಯಸ್ಸಾದವರಲ್ಲಿ ನಾವು ನೋಡ್ತಾ ಇರ್ತೀವಲ್ವಾ. ಸೊ ಅವ್ರಿಗೆ ಮಲಗಿ ಹಿಂಗೆ ಎದ್ ಕೂಡ್ಲೇನೆ ತಲೆ ಕತ್ಲು ಬಂದಂಗಾಗಿ ಬಿದ್ದಿದ್ದು ಉಂಟು. ವಯಸ್ಸಾದವರು ತುಂಬಾ ಬಿದ್ದು ಪೆಟ್ ಮಾಡ್ಕೊಂಡು ಬಂದಿರ್ತಾರೆ ಎಷ್ಟೋ ಸರಿ. ಈಗ ಮಲಗಿ ಸಡನ್ ಆಗಿ ಎದ್ದೇಳಕ್ ಹೋದ್ರು ಕಣ್ ಕತ್ಲೆ ಆಯ್ತು, ಬಿದ್ಬಿಟ್ರು. ಅಥವಾ ಮಲಗಿ ಎದ್ದು 2 ಗಂಟೆ 3 ಗಂಟೆ ಸುಮಾರು ಬೆಳಗ್ಗೆ ಎದ್ದು ಯೂರಿನ್ ಪಾಸ್ ಮಾಡೋಣ ಅಂತ ಬಾತ್ರೂಮ್ಗೆ ಹೋದ್ರು, ಅಲ್ಲಿ ಹೋಗಿ ನೋಡಿದ್ರೆ ಕೆಳಗಡೆ ಬಿದ್ದಿದ್ರು ಅಂತ. ಯಾಕೆ ಬಿದ್ದಿದ್ರು ಅಂತ ಹೇಳಿದ್ರೆ BP ವ್ಯತ್ಯಾಸ ಆಗ್ತಕ್ಕಂಥದ್ದು, ಬ್ಲಡ್ ಪ್ರೆಷರ್ ಅಲ್ಲಿ ವ್ಯತ್ಯಾಸ. ಈ ಮಲಗಿದ್ದಾಗ ಒಂದು ಬ್ಲಡ್ ಪ್ರೆಷರ್ ಇರುತ್ತೆ, ತಕ್ಷಣ ಅವ್ರು ನಿಂತ್ಕೊಂಡಾಗ ಏನಾಗುತ್ತೆ, ಆ ಬ್ಲಡ್ ಪ್ರೆಷರ್ ಇನ್ನೂ ಕಡಿಮೆನೇ ಇರೋದ್ರಿಂದ ಮೆದುಳಿಗೆ ರಕ್ತ ಸಂಚಲನೆ ಸರಿಯಾಗಿ ಆಗದೆ ಇರೋ ಕಾರಣ ಪೂರ್ತಿ ಕಣ್ಕತ್ಲು ಬಂದು ಬಿದ್ದಿರ್ತಾರೆ ಅವಾಗ. ಅದು ನಾವು ಸಿಂಕೋಪ್ ಅಂತ ಹೇಳ್ತೀವಿ. ಸೊ ಅಥವಾ ಪ್ರೀ ಸಿಂಕೋಪ್ ಅಂತಾನೂ ಇದೆ, ಅಂದ್ರೆ ಮೂರ್ಛೆ ಹೋಗೋ ಹಾಗೆ ಒಂದು ಅನುಭವ ಆಗೋದು, ಕಣ್ ಕತ್ಲು ಬರೋ ಹಾಗೆ ಒಂದು ಅನುಭವ ಆಗೋದು. ಅದು ಇವಾಗ ಮಲಗಿ ಎದ್ದಾಗ ಸ್ವಲ್ಪ ಮಟ್ಟಿಗೆ ಕಣ್ ಕತ್ಲು ಬರೋ ಹಾಗೆ ಆಗುತ್ತೆ, ಅದು ಪ್ರೀ ಸಿಂಕೋಪ್ ಅಂತ ಹೇಳ್ತೀವಿ. ಅಥವಾ ಪೂರ್ತಿಯಾಗಿ ಮೂರ್ಛೆನೆ ಹೋದ್ರೆ ತುಂಬಾ ಕಾಮನ್ ಆಗಿ ನೋಡ್ತೀವಿ, ವಯಸ್ಸಾದವರಲ್ಲಿ ಬರ್ತಾರೆ, ಬೆಳಗ್ಗೆ ಬಿದ್ದೋದ್ರು, ತಲೆ ಪೆಟ್ಟು ಮಾಡ್ಕೊಂಡ್ರು, ಹೋಗಿ ನೋಡಿದಾಗ ಕೆಳಗಡೆ ಬಿದ್ದೋಗಿದ್ರು, ಬಾತ್ರೂಮ್ ಹತ್ರನೇ ಎಲ್ಲ ಕೆಳಗಡೆ ಬಿದ್ದೋಗಿದ್ರು, ಅನ್ಕಾನ್ಶಿಯಸ್ ಆಗಿ ಕಾಣಿಸ್ಕೊಂಡ್ರು, ಪ್ರಜ್ಞೆ ಇರ್ಲಿಲ್ಲ ಅವ್ರಿಗೆ. ಅವಾಗ ಏನಾಗಿರ್ಬೋದು, ಇದೇ ಸಿಂಕೋಪ್ ಆಗಿರುತ್ತೆ, ಅಂದ್ರೆ BP ಕಡಿಮೆ ಆಗಿ ಪ್ರಜ್ಞೆ ಹೋಗಿರುತ್ತೆ. ಸೊ ಅದನ್ನು ಹಗುರವಾಗಿ ನಾವು ಹೇಳಿದಾಗೆ ತಲೆ ಸುತ್ತು ಅಂತ ಉಪಯೋಗಿಸ್ತಾರೆ. This is syncope actually, vertigo ಅಲ್ಲ, ಇದು ಸಿಂಕೋಪ್. ಬಟ್ ಎಷ್ಟೋ ಬಾರಿ vertigoಗೆ ಇದು ಡಿಫ್ರೆನ್ಷಿಯಲ್ ಡಯಾಗ್ನೋಸಿಸ್ ಆಗಿರುತ್ತೆ.
ಅಂದ್ರೆ ತಲೆ ಸುತ್ತು ಅಂತಾನೆ ಸಹಜವಾಗಿ ಹಗುರವಾಗಿ ಜನ ಉಪಯೋಗಿಸ್ತಾರೆ. ಅವಾಗ ಈ ತರ ಇರ್ಬೋದಾ ಅಂತ ನಾವು ಹಿಸ್ಟ್ರಿ ಕೇಳಿ ಪರೀಕ್ಷೆ ಮಾಡಿ ನೋಡಿ BP check ಮಾಡಿಸಿ ನೋಡಿದಾಗ, ಟಿಲ್ಟ್ ಟೇಬಲ್ ಟೆಸ್ಟ್ ಮಾಡಿಸಿದಾಗ ಅಥವಾ ಮಲಗಿದ BP ನೋಡಿಕೊಂಡು ನಿಂತ್ಕೊಂಡಿರುವ BP ನೋಡಿದಾಗ ಫಾಲ್ ಏನಾದ್ರು ಆಗ್ತಿದೆ, BP ಏನಾದ್ರು ಕಡಿಮೆ ಆಗ್ತಾ ಇದೆಯಾ ಅಂತ ಡಾಕ್ಯುಮೆಂಟ್ ಮಾಡಿ ಅವಾಗ ಈ ಕಾರಣದಿಂದ ಆಗಿದೆ ಅಂತ ಹೇಳ್ಬಿಟ್ಟು ಪತ್ತೆ ಹಚ್ಚಿ ಅವಾಗ ಅದಕ್ಕೆ ನಾವು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋಗ್ತೀವಿ ಅವ್ರಿಗೆಲ್ಲ. ಅಂದ್ರೆ ತಕ್ಷಣ ಎದ್ದೇಳಬಾರ್ದು ಅಂತ ಅಷ್ಟೇ, ಮಲಗಿ ತಕ್ಷಣ ಎದ್ದೇಳಬಾರ್ದು, ಆದಷ್ಟು ನಿಧಾನವಾಗಿ ಆ ಪ್ರೊಸೆಸ್ ಸ್ಟೆಪ್ ಬೈ ಸ್ಟೆಪ್ ಆಗಿರ್ಬೇಕು. ಈ ಮಲಗಿದ ಪೊಸಿಷನ್ ಇಂದ ಒಂದ್ ಕಡೆ ಆ ಕಡೆ ತಿರ್ಕೊಂಡು ಕಾಲ್ ಸ್ವಲ್ಪ ಶೇಕ್ ಮಾಡಿ, ಸೊ ಮೆತ್ತಗೆ ಎದ್ದು ಕೂತ್ಕೊಂಡು ಬೆಡ್ ಮೇಲೆ ಕೂತ್ಕೋಬೇಕು, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಬೇಕು, ಒಂದ್ ಸ್ವಲ್ಪ ನೀರು ಕುಡಿಬೇಕು, ಕಾಲ್ಗಳನ್ನ ಒಂದ್ ಕಾಲ್ ಮೇಲೆ ಇನ್ನೊಂದ್ ಕಾಲ್ ಹಾಕೊಂಡು ಶೇಕ್ ಮಾಡೋದ್ರಿಂದನೂ ಅಡ್ವಾಂಟೇಜಸ್ ಇದೆ. ಯಾಕಂದ್ರೆ ಬ್ಲಡ್ ಪಂಪ್ ಚೆನ್ನಾಗಾಗತ್ತೆ, ಮತ್ತೆ ರಕ್ತ ಸಂಚಲನ ಸರಿ ಆದ್ಮೇಲೆ ಸ್ವಲ್ಪ ಸುಧಾರಿಸ್ಕೊಂಡು ಕೆಳಗೆ ಇಳ್ಕೊಂಡು ಓಡಾಡೋದು ಸೂಕ್ತ. ಆಮೇಲೆ ಆದಷ್ಟು ತುಂಬ ಹೊತ್ತು ನಿಂತ್ಕೊಳ್ಳೋದು ಬೇಡ ಅಂತ ನಾವು ಅವರಿಗೆ ಹೇಳ್ಕೊಡ್ತೀವಿ. ಯಾಕಂದ್ರೆ ತುಂಬ ಹೊತ್ತು ನಿಂತ್ಕೊಂಡಾಗೂ ಮತ್ತೆ BP drop ಆಗಿ ತಲೆ ಸುತ್ತು ಕಣ್ಕತ್ಲು ಬರಂಗಾಗಿ ಬೀಳ್ತಾರೆ ಅವರು. ಸೊ ಈ ಇನ್ಸ್ಟ್ರಕ್ಷನ್ಸ್ ನಾವು ವಯಸ್ಸಾದವರಿಗೆ ತುಂಬಾ ಕೊಡ್ತಾ ಹೋಗ್ತೀವಿ. ಸೊ ಆಮೇಲೆ ಆದಷ್ಟು ಅವ್ರಿಗೆ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಬೆಡ್ ಪಕ್ಕನೇ ಬಾತ್ರೂಮ್ ಇರ್ಲಿ ಅಂತ ಸಜೆಸ್ಟ್ ಮಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ತುಂಬಾ ದೂರ ಇದ್ದಾಗ ಏನಾಗುತ್ತೆ, ಬೆಡ್ಡಿಂದ ಎದ್ದು ಅಲ್ಲಿಂದ ಹೋಗೋಷ್ಟರಲ್ಲಿ ಅವರೆಲ್ಲೋ ಬಿದ್ದ್ಬಿಟ್ಟಿರ್ತಾರೆ. ಅದು ಬೆಡ್ ಪಕ್ಕನೇ ಇದ್ರೆ ಆದಷ್ಟು ಅವರಿಗೆ ಅನುಕೂಲ ಆಗುತ್ತೆ. ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಆ ಥರ ಇದ್ರೆ ಅವ್ರಿಗೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದು ಎಷ್ಟೊಂದು ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗತ್ತೆ ಇವರಿಗೆ. ಆದಷ್ಟು ಫಾಲ್ಸ್ನ ಅವಾಯ್ಡ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಅಂದ್ರೆ ಬೀಳದೇ ಇರೋ ಹಾಗೆ ನೋಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಈ ವಯಸ್ಸಾದವರು ಈ ತರ ಬೀಳೋದು ಜಾಸ್ತಿ, ಈ ಕಣ್ ಕತ್ಲು ಬಂದು ಬೀಳೋದು ಜಾಸ್ತಿ, BP drop ಆಗಿ ಬರೀ ಬಿದ್ದಿದ್ದಾರೆ ಅನ್ನೋದಷ್ಟೇ ಅಲ್ಲ, ಬಿದ್ದಾದ್ಮೇಲೆ ಎಷ್ಟೊಂದು ದುಷ್ಪರಿಣಾಮಗಳಾಗ್ತಾ ಹೋಗುತ್ತೆ. ಅಂದ್ರೆ ಅವ್ರಿಗೆ ಹೆಡ್ ಇಂಜುರಿ ಆಗುತ್ತೆ, ತಲೆಯಲ್ಲಿ ರಕ್ತಸ್ರಾವ ಆಗುತ್ತೆ, ಫ್ರಾಕ್ಚರ್ಸ್ಗಳಾಗತ್ತೆ. ಫ್ರಾಕ್ಚರ್ ಆದ್ರೆ ಮತ್ತೆ ಅವರು ಬೆಡ್ ರಿಡನ್ ಆಗ್ತಾರಲ್ವಾ, ಮತ್ತೆ ಹಾಸಿಗೆ ಹಿಡಿತಾರೆ. ಹಾಸಿಗೆ ಹಿಡಿದಾಗ ಏನಾಗುತ್ತೆ, ಅದರದೇ ಆದ ಕಾಂಪ್ಲಿಕೇಶನ್ಸ್ ಆಗ್ತಾ ಹೋಗುತ್ತೆ, ಬೆಡ್ ಸೋರ್ಸ್ ಆಗೋದು, ಪ್ರೊಲಾಂಗ್ಡ್ ಹಾಸ್ಪಿಟಲ್ ಸ್ಟೇ ಆಗುತ್ತೆ ಅವಾಗ. ಅಂದ್ರೆ ಎಷ್ಟೋ ದಿವಸಗಳ ತನಕ ಹಾಸ್ಪಿಟಲ್ ಇರಬೇಕಾಗತ್ತೆ. ಇದೆಲ್ಲ ಬೇಡ ಅಂತ ಹೇಳಿದ್ರೆ ಆದಷ್ಟು ಅವಾಯ್ಡ್ ಫಾಲ್ಸ್ ಅಂದ್ರೆ ಅವ್ರು ಬೀಳದೇ ಇರೋವಾಗ ನೋಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಎಸ್ಪೆಷಲಿ ಈ ತರ ಕಣ್ ಕತ್ಲು ಬರೋದು, ಮಲಗಿದ್ಮೇಲೆ ಕಣ್ ಕತ್ಲು ಬರ್ತಾ ಇದೆ ಅಂತ ಹೇಳಿದಾಗ ಅವ್ರನ್ನ ಪರೀಕ್ಷೆ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಅವ್ರಿಗೆ ಇದೆಲ್ಲ ಇನ್ಸ್ಟ್ರಕ್ಷನ್ಸ್ ನಾವು ಅವ್ರಿಗೆ ಕೊಟ್ಬಿಟ್ಟು ಕಳ್ಸ್ಕೊಡ್ತೇವೆ. ಆಮೇಲೆ ಟ್ರೀಟ್ಮೆಂಟ್ ಹಾಕಿ ಕಳ್ಸ್ಕೊಡ್ತೇವೆ.
ಸರಿ ಡಾಕ್ಟ್ರೆ, ಈಗ ತಾವು ಹೇಳಿದ್ರಿ ಏನು ಇದರ ಒಂದು ಲಕ್ಷಣ ಏನು, ಯಾಕಾಗಿ ಬರುತ್ತೆ, ಇದೆಲ್ಲದರ ಕುರಿತು ವಿಶದವಾಗಿ ಹೇಳ್ತಾ ಇದ್ದೀರಿ. ಜೊತೆಗೆ ಇದಕ್ಕೆ ಔಷಧೋಪಚಾರ ಹೇಗೆ ಮಾಡಬೇಕು, ಏನೆಲ್ಲ ಔಷಧೋಪಚಾರ ಈಗ ಲಭ್ಯವಿದೆ ಈ ಒಂದು vertigo ಒಂದು ಕಾಯಿಲೆಗೆ?
ಈ ಸಿಂಪ್ಟೊಮೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಆ ಲಕ್ಷಣಕ್ಕೆ ತಕ್ಕನಾಗಿ ಟ್ರೀಟ್ಮೆಂಟ್ ಕೊಡೋದು ಎಷ್ಟೋ ಇದೆ. ಬೀಟಾ ಹಿಸ್ಟಡಿನ್ಸ್ ಇದೆ, ಸೊ ಅದು ಕಾಂಬಿನೇಷನ್ಸ್ ಎಲ್ಲ ಎಷ್ಟೊಂದಿದೆ ನಾವು ಟ್ರೀಟ್ಮೆಂಟ್ ಕೊಡೋದಕ್ಕೆ. ಸಿಂಪ್ಟೊಮೆಟಿಕ್ ಟ್ರೀಟ್ಮೆಂಟ್ ಇದೆ ಅಂದ್ರೆ ಸಿಂಪ್ಟೊಮೆಟಿಕ್ ಟ್ರೀಟ್ಮೆಂಟ್ ಅಂದ್ರೆ ಲಕ್ಷಣಕ್ಕೆ ಮಾತ್ರ ನೋಡ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಆ ಬೇರ್ ಸಮೇತ ಮೂಲ ಕಾರಣ ಅಂತ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ತುಂಬಾ ಮುಖ್ಯ ಆಗಿರುತ್ತೆ. ಈಗ ನಾನು ಹೇಳಿದಾಗೆ, ಈಗ ಫಾರ್ ಎಕ್ಸಾಂಪಲ್ ನಾನು ಕಾಮನ್ ತಲೆ ಸುತ್ತಿಗೆ ಅಥವಾ ವರ್ಟೆಗೋಗೆ ಕಾರಣ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೊಸಿಷನಲ್ vertigo ತುಂಬಾ ಸಹಜವಾಗಿ ನೋಡ್ತೀವಿ, ಅಷ್ಟೇನು ತೀವ್ರ ಅಲ್ಲ, ಹರಳಿರುತ್ತೆ, ಹರಳನ್ನ ಕರೆಕ್ಷನ್ಸ್ ಕೊಡ್ತೀವಿ ನಾವು ಹೇಳ್ದಾಗೆ. ಅದು OPD procedure ಆಗಿರುತ್ತೆ, ಡೇ ಕೇರ್ ಪ್ರೊಸೀಜರ್ ಆಗಿರುತ್ತೆ. ಅದು ಪ್ರೊಸೀಜರ್ ಕೊಟ್ಟು ಅದನ್ನು ಕರೆಕ್ಷನ್ ಕೊಟ್ಟಾದ್ಮೇಲೆ ತಕ್ಷಣಕ್ಕೆ ಸರಿ ಹೋಗುತ್ತೆ, ಅದಕ್ಕೆ ತುಂಬಾ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿರಲ್ಲ. ಅದೇ ಈ ಮೀನಿಯರ್ಸ್ ಡಿಸೀಸ್ ಅಂತ ಹೇಳಿದಾಗ ಎಂಡೋಲಿಂಫ್ಯಾಟಿಕ್ ಹೈಡ್ರಾಪ್ಸ್ ಆಗಿದ್ದಾಗ ಆ ಪ್ರೆಷರ್, ಇನ್ನರ್ ಇಯರ್ ಪ್ರೆಷರ್ ಜಾಸ್ತಿ ಆಗಿರುತ್ತೆ. ಪ್ರೆಷರ್ ಕಡಿಮೆ ಆಗೋದಕ್ಕೆ ಎಷ್ಟೋ ಮಾತ್ರೆಗಳು ಕೊಡಬೇಕಾಗುತ್ತೆ. ಆ ಪ್ರೆಷರ್ನ ಕಡಿಮೆ ಮಾಡೋದಕ್ಕೆ ಸಿಂಪ್ಟಮ್ಸ್ ಜೊತೆಗೆ, ಆ ತಲೆ ಸುತ್ತಿನ ಸಿಂಪ್ಟಮ್ಸ್ ಜೊತೆಗೆ ಆ ಪ್ರೆಷರ್ನ ಕಡಿಮೆ ಮಾಡೋಕ್ಕೆ ಏನು ಮಾಡಬೇಕು, ಮತ್ತೆ ಅದು ಆಹಾರ ಪಥ್ಯ ಸ್ವಲ್ಪ ಆದಷ್ಟು ಸಾಲ್ಟ್ ರೆಸ್ಟ್ರಿಕ್ಷನ್ಸ್ ಎಲ್ಲ ಹೇಳ್ತೀವಿ. ಸೊ ಅದನ್ನ ಪತ್ತೆ ಮಾಡಿ ಅದನ್ನ ಕಂಟ್ರೋಲ್ ತರಬೇಕಾಗತ್ತೆ. ನೆಕ್ಸ್ಟ್ ಮೂರನೇದಾಗಿ ಅಂತ ಹೇಳಿದ್ರೆ, ಈ ಸೆಂಟ್ರಲ್ vertigo ಅಂತ ಇದ್ದಾಗ ಸ್ಟ್ರೋಕ್ ಆಗಿ vertigo ಆಗಿರ್ಬೋದು ಅಲ್ವಾ ನಾ ಹೇಳ್ದಾಗೆ. ಸೊ ಅದಕ್ಕೆ ತಕ್ಕ ಹಾಗೆ ನಾವು ಟ್ರೀಟ್ಮೆಂಟ್ ಕೊಡಬೇಕು. ಸಿಂಪ್ಟೊಮೆಟಿಕ್ vertigo ಟ್ರೀಟ್ಮೆಂಟ್ ಅಲ್ಲದೇ ಅದಕ್ಕೆ ಮೂಲ ಕಾರಣ ಏನು ಅಂತ ಪತ್ತೆ ಹಚ್ಚಿ ಅದನ್ನು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಈಗ ಸ್ಟ್ರೋಕಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಈಗ ಸೆರೆಬೆಲಾರ್ ಸ್ಟ್ರೋಕ್ ಆಗಿದ್ರೆ, ಬ್ರೈನ್ ಸ್ಟೆಮ್ ಸ್ಟ್ರೋಕ್ ಆಗಿದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಇಷ್ಟೆಲ್ಲ ಅಲ್ಲದೆ ಈಗ ನಾ ಹೇಳ್ದಂಗೆ ಮೆಡಿಕಲ್ ಕಂಡೀಷನ್ಸ್ ಇದ್ದರೆ ಅವರಿಗೆ, ಈಗ ನಾ ಹೇಳ್ದಾಗೆ ಈಗ ಹಾರ್ಟ್ ಸಂಬಂಧಿ, ಹೃದಯ ಸಂಬಂಧಿ ಕಾಯಿಲೆಗಳಿದ್ದು ಬ್ಲಡ್ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಇದ್ದಾಗ ಈ vertigo treatment ಅಲ್ಲದೇ ಹೃದಯ ಸಂಬಂಧಿ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಸೊ ಅಷ್ಟಲ್ಲದೆ ರಕ್ತ ಸಂಚಲನೆ ಮೆದುಳಿಗೆ ಸರಿಯಾಗಿ ಆಗ್ತಿಲ್ಲ ಅಂತ ಹೇಳಿದ್ಮೇಲೆ ನಾವು ಏಂಜಿಯೋಗ್ರಫಿ ಮಾಡ್ತೀವಿ, MR angiography ಮಾಡ್ತೀವಿ. ನೋಡಿಕೊಂಡು ಅಲ್ಲೇನಾದ್ರು ಬ್ಲಾಕ್ ಇದೆಯಾ ನೋಡಿ ಅದಕ್ಕೂ ಪ್ರೊಸೀಜರ್ಸ್ ಮಾಡಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಸೊ ಹಲವಾರು ಟ್ರೀಟ್ಮೆಂಟ್ಗಳು ಲಭ್ಯ ಇದೆ. ಇಷ್ಟಲ್ಲದೇ ಅಕ್ಲಮಟೈಸೇಷನ್ಸ್, ನಾನು ಹೇಳಿದಾಗೆ ಪದೇ ಪದೇ ತಲೆ ಸುತ್ತು ಬರ್ತಾ ಇದೆ ಅಂತ ಹೇಳಿದ್ರೆ ಅಕ್ಲಮಟೈಸೇಷನ್ ಎಕ್ಸಸೈಸಸ್ ಕೂಡ ಇದೆ, ಪದೇ ಪದೇ ಅನುಭವ ಕಡಿಮೆ ಮಾಡೋದಕ್ಕೆ ವೆಸ್ಟಿಬ್ಯುಲರ್ ಎಕ್ಸಸೈಸಸ್ ಅದನ್ನು ಕೊಟ್ಟು ಸಿಂಪ್ಟಮ್ಸ್ನ ಒಂದು ತಕ್ಕ ಮಟ್ಟಿಗೆ ಕಂಟ್ರೋಲ್ ಇಟ್ಕೋಬೇಕು.
ಸರಿ ಡಾಕ್ಟ್ರೆ, ಈಗ ವಿಜ್ಞಾನ ದಿನದಿಂದ ದಿನಕ್ಕೆ ಹೊಸ ಹೊಸ ಆವಿಷ್ಕಾರಗಳನ್ನೆಲ್ಲ ಮಾಡ್ತಾನೆ ಇರುತ್ತೆ. ಎಲ್ಲ ಕಾಯಿಲೆಗಳಿಗೂ ಹೊಸ ಹೊಸ ಔಷಧಿಗಳು ಬರ್ತಾನೆ ಇರುತ್ತೆ. ಈಗ ತಮಗೆ ಗುರ್ತಿರೋ ಹಾಗೆ, ತಮ್ಮ ಒಂದು ಜ್ಞಾನವ್ಯಾಪ್ತಿಗೆ ಬಂದಿರೋ ಹಾಗೆ, ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ vertigo ಕಾಯಿಲೆಗೆ ಯಾವ ರೀತಿಯ ಔಷಧೋಪಚಾರಗಳು ಲಭ್ಯವಾಗುವಂತಹ ದಿನಗಳಿದೆ?
ಈಗಾಗಲೇ ಸಾಕಷ್ಟು ಬಂದ್ಬಿಟ್ಟಿದೆ. ಈಗಾಗಲೇ ಸಾಕಷ್ಟು ಆವಿಷ್ಕಾರಗಳಾಗಿದೆ, ಸಾಕಷ್ಟು ಹೊಸ ಹೊಸ ಟ್ರೀಟ್ಮೆಂಟ್ ಬಂದಿದೆ. ಪ್ಲಸ್ ಈ vertigo ನಾನು ಹೇಳ್ದಾಗೆ ಇದು ಒಂದು ಸಿಂಪ್ಟಮ್, ಇದು ಒಂದು ಕಾಯಿಲೆ ಅಲ್ಲ, ಇದು ಒಂದು ಲಕ್ಷಣ ಮಾತ್ರ, ಒಂದು ಕಾಯಿಲೆಯ ಲಕ್ಷಣ ಮಾತ್ರ. ಸೊ ಆ ಕಾಯಿಲೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ತಕ್ಕನಾಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ನಾ ಹೇಳ್ದಾಗೆ ಒಂದು ಶ್ರವಣ ಯಂತ್ರಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಮೆದುಳಿಗೆ ಸಂಬಂಧಪಟ್ಟಿದ್ದು ಅಥವಾ ಸರ್ವೈಕಲ್ vertigo. ಈ ಸರ್ವೈಕಲ್ vertigo ನಾನು ಹೇಳ್ದಾಗೆ ಪದೇ ಪದೇ ತಲೆ, ಇದು ಯೂಶ್ವಲಿ ಕಂಪ್ಯೂಟರ್ ಸಿಸ್ಟಮ್ ಯೂಸ್ ಮಾಡಿರೋರಿಗೆ, ಮೊಬೈಲ್ ಯೂಸ್ ಮಾಡಿರೋರಿಗೆ ಡಿಜನ್ರೇಷನ್ ಆಗಿರುತ್ತೆ. ಅವಾಗ ಕತ್ತು ನೋವು ಬರ್ತಾ ಇರುತ್ತೆ. ಅವ್ರಿಗೆ ನಾವು ಪೊಸಿಷನಿಂಗ್, ಪೋಸ್ಚರ್ ಕರೆಕ್ಷನ್ಸ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ನೇರವಾಗಿ ಕೂತ್ಕೊಳ್ಳೋದು ಅಥವಾ ನೀವು ಆಫೀಸ್ ಚೇರ್ ಏನು ಉಪಯೋಗಿಸ್ತಿದ್ರು ಅದನ್ನ ಬದಲಾಯಿಸೋದು, ಮೆಡಿಕಲ್ ಕಂಡೀಷನ್ಸ್ ಇದ್ದಾಗ ಮೆಡಿಕಲ್ ಕಂಡೀಷನ್ನ ಟ್ರೀಟ್ ಮಾಡೋದು, ಸೆಂಟ್ರಲ್ ಕಾಸ್ ಇದ್ದಾಗ, ಸ್ಟ್ರೋಕ್ ಇದ್ದಾಗ ಸ್ಟ್ರೋಕ್ ಟ್ರೀಟ್ ಮಾಡೋದು. ಸೊ ಈ ರೀತಿ ಅದು ಒಂದು ಲಕ್ಷಣ, ಅದು vertigo ಅನ್ನೋದು ಒಂದು ಲಕ್ಷಣ, ಅದು ಕಾಯಿಲೆ ಅಲ್ಲ. ಸೊ ಆ ಲಕ್ಷಣ ಅಷ್ಟೇ, ಒಂದು ಕಾಯಿಲೆ ಮೂಲ ಬೇರು ಸಮೇತ ಪತ್ತೆ ಹಚ್ಚಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ಆಟೋಮೆಟಿಕ್ ಆಗಿ ಇದು ಕೂಡ ನಿಯಂತ್ರಣದಲ್ಲಿ ಬರುತ್ತೆ.
ಡಾಕ್ಟ್ರೆ, ಈಗ vertigo ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಈ ಒಂದು vertigo ಈ ಕಾಯಿಲೆಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದೊರೆಯುವಂತಹ ಚಿಕಿತ್ಸಾ ಸೌಲಭ್ಯಗಳು ಏನೇನು?
ಸೊ ಈಗಾಗಲೇ ಹೇಳ್ದಾಗೆ vertigo ಅನ್ನೋದು ಒಂದು ಕಾಯಿಲೆ ಅಲ್ಲ, ಅದು ಒಂದು ಲಕ್ಷಣ. vertigo ಅಂತ ಬಂದಾಗ ನ್ಯೂರಾಲಜಿಸ್ಟ್ ಹತ್ರ ಬರ್ತಾರೆ ಅಥವಾ ENT specialist ಹತ್ರ ಬರ್ತಾರೆ. ಸೊ ಬಟ್ vertigo ಅಂದಾಗೆ ನಾ ಹೇಳ್ದಾಗೆ ಜನ ಹಗುರವಾಗಿ ಉಪಯೋಗಿಸ್ತಾರೆ, ಅದು ತಲೆ ಸುತ್ತಾಗಿರ್ಬೋದು, ತಲೆ ಚಕ್ರ ಆಗಿರ್ಬೋದು. ಬಟ್ vertigo ಅಂದರೆ ರಿಯಲ್ ಮೀನಿಂಗ್ ನಾನು ಹೇಳ್ದಾಗೆ ಸ್ಪಿನ್ನಿಂಗ್ ಸೆನ್ಸೇಷನ್ಸ್, ಅಂದರೆ ನಮ್ಮ ಸುತ್ತ ಇರೋದು ತಿರುಗ್ತಾ ಇರೋ ಹಾಗೆ, ನಾವೇ ತಿರುಗ್ತಾ ಇರೋ ಹಾಗೆ. ಸೊ ಬಟ್ ಈ ಹಗುರವಾಗಿ ಅವ್ರ ತಲೆ ಸುತ್ತು ಅನ್ಕೊಂಡು ಬಂದಾಗ ನಾವು ಅವ್ರ ಜೊತೆ ಕುತ್ಕೊಂಡು ಒಳನಾಟ ನಡೆಸಿದಾಗ, ಅವ್ರನ್ನ ಮಾತಾಡಿಸಿದಾಗ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಇದು ಕಾರಣ ಏನು ಅಂತ. ಇದು ನಿಜವಾಗ್ಲೂ ಬರೀ vertigo ಸ್ಪಿನ್ನಿಂಗ್ ಸೆನ್ಸೇಷನ್ಸ್ ಅಥವಾ ಬೇರೆ ಇನ್ನೇನೋ ಕಾರಣ ಇದೆಯಾ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಈಗ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೊಸಿಷನಲ್ vertigo ನಾವು ಟ್ರೀಟ್ ಮಾಡ್ಬೋದು, ENT specialist ಕೂಡ ನಮ್ಮಲ್ಲಿದ್ದಾರೆ. ಸೊ ಅದು ಟ್ರೀಟ್ಮೆಂಟ್ ಆಗುತ್ತೆ. ಅಥವಾ ಮೀನಿಯರ್ಸ್ ಡಿಸೀಸ್ ಅಂತ ಹೇಳಿದಾಗ, ಈಗ ಶ್ರವಣಯಂತ್ರ ಸಂಬಂಧಪಟ್ಟಾಗ ಆದಾಗ ಮೀನಿಯರ್ಸ್ ಡಿಸೀಸ್ ಆಗಲಿ ಅಥವಾ ವೆಸ್ಟಿಬ್ಯುಲರ್ ನ್ಯೂರೈಟಿಸ್ ಈ ತರ ಇದ್ದಾಗ ನಮ್ಮಲ್ಲೂ ENT specialist ಇದ್ದಾರೆ. ಅವ್ರು ಕೂಡ ಅಲ್ಲೇ ಇರೋದ್ರಿಂದ ನಮ್ಗೆ ಈ ಕಾರಣ ಅಂತ ಹೇಳಿದಾಗ ಅವ್ರು ಅಲ್ಲೇ ಇರ್ತಾರೆ, ಅದಕ್ಕೂ ಚಿಕಿತ್ಸೆ ಆಗುತ್ತೆ. ಒಂದ್ ವೇಳೆ ಕೆಲವೊಂದು ಮೆಡಿಕಲ್ ಕಂಡೀಷನ್, ನಾನು ಹೇಳಿದಾಗೆ ಹೃದಯ ಸಂಬಂಧಿ ಕಾಯಿಲೆಯಿಂದನೂ ತಲೆ ಸುತ್ತು ಬರ್ತಾ ಇರುತ್ತೆ. ಅಂದ್ರೆ ತಲೆ ಸುತ್ತು ಅನ್ನೋ ಚಕ್ರ ಅನ್ನೋದಕ್ಕಿಂತ ತಲೆ ಸುತ್ತು ಬಂದು ಕತ್ಲಾಗಿ ಬೀಳ್ತಾ ಇರ್ತಾರೆ. ಈ ಕಾಯಿಲೆ ಇದೆ ಅಂತ ಹೇಳಿದ್ರೆ ಹೃದಯ ರೋಗ ತಜ್ಞರು ಕೂಡ ನಮ್ಮಲ್ಲಿದ್ದಾರೆ, ಎಕ್ಸ್ಪರ್ಟ್ಸ್ ಇದ್ದಾರೆ. ಸೊ ಒಂದ್ ವೇಳೆ ತಲೆ ಚಕ್ರ ಬರ್ತಿರೋದೇನಾದ್ರೂ ಮೆದುಳಿನ ಸ್ಟ್ರೋಕ್ ಆಗಿದ್ದಾಗ ಅದನ್ನು ನಾವು ಟ್ರೀಟ್ ಮಾಡ್ತೀವಿ, ಸೆಂಟ್ರಲ್ ಕಾಸ್ ಆಗಿದ್ದಾಗ. ಅಥವಾ ಮೆದುಳಿನಲ್ಲಿ ಏನಾದರೂ ಒಂದು ಟ್ಯೂಮರ್ ಗಡ್ಡೆನೋ ಏನೋ ಬೆಳೀತಾ ಇದೆ ಅಂತ ಹೇಳಿದ್ರೆ ನ್ಯೂರೋ ಸರ್ಜನ್ಸ್ ಇರ್ತಾರೆ. ಅದು ಪದೇ ಪದೇ ಚಕ್ರ ಬರ್ತಾ ಇದೆ, ಚಿಕ್ಕ ಮೆದುಳಲ್ಲಿ ಸೆರೆಬ್ರಲ್ ಟ್ಯೂಮರ್ಸ್ ಏನಾದರೂ ಬರ್ತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಚಿಕಿತ್ಸೆ ಕೊಡೋದಕ್ಕೂ ನ್ಯೂರೋ ಸರ್ಜನ್ಸ್ ಇರ್ತಾರೆ. ಸರ್ವೈಕಲ್ vertigo ಅಂತ ಹೇಳಿದಾಗ, ಈ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇಂದ ಆಗ್ತಕ್ಕಂಥ vertigo ಬಂದಾಗ ಅದಕ್ಕೆ ಆರ್ಥೋಪೆಡಿಷನ್ಸ್ ಇರ್ತಾರೆ. ಸೊ ಇದೆಲ್ಲ ಸುವ್ಯವಸ್ಥೆ ಒಂದೇ ಸೂರಿನ ಅಡಿ ಇರೋದ್ರಿಂದ ಪೇಷಂಟ್ಸ್ ಒಂದ್ಸರಿ ಈ ಸಿಂಪ್ಟಮ್, ಈ ಲಕ್ಷಣ ಇಟ್ಕೊಂಡು ಬಂದಾಗ ಅವ್ರು ಆ ಕಡೆ ಈ ಕಡೆ ಬೇರೆ ಎಲ್ಲ ಓಡಾಡೋದು ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಂದು ಸೌಲಭ್ಯಗಳು ಅಲ್ಲೇ ಸಿಗ್ತಾ ಇರೋದು ಒಂದು ಅನುಕೂಲವಾದ ವಿಚಾರ.
ಅತಿ ನಿಖರವಾದ ಚಿಕಿತ್ಸೆ ಲಭ್ಯವಾಗಿಬಿಡುತ್ತೆ.
ಖಂಡಿತ.
ತನ್ಮೂಲಕವಾಗಿ ಅವರು ಸರಿಯಾಗುವಂತಹ ಪ್ರಮಾಣವೂ ಅಷ್ಟೇ ಸರಿಯಾಗಿರುತ್ತೆ, ಸರಿ ಸರಿ ಡಾಕ್ಟ್ರೇ, ವಿಶದವಾಗಿ ನಮ್ಮ ಜೊತೆಗೆ ಮಾತನಾಡ್ತಾ ಇದ್ದೀರಿ.
ಅಷ್ಟೇ ಹೆಚ್ಚಿದಾಗಿದೆ.
ಇನ್ನೇನು ನಮ್ಮ ಸಮಯವೂ ಮುಗಿತಾ ಬಂದಿದೆ. ಈ ಸಮಯದಲ್ಲಿ ನಾವು ನಿಮಗೆ ಒಂದು ವಾಕ್ಯದಲ್ಲಿ vertigo ಕುರಿತು ತಿಳಿಸಿ ಹೇಳಿ ಅನ್ನೋದಾದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಮ್ಮ ಕೇಳುಗರಿಗೆ?
ಸೊ vertigo ಅಂದರೆ ಇದು ಒಂದು ಕಾಯಿಲೆಯ ಲಕ್ಷಣವಾಗಿರುತ್ತೆ. ಸೊ ಈ ಲಕ್ಷಣಕ್ಕೆ ಪರಿಶೀಲನೆ ಮಾಡಿ ನೋಡಿದಾಗ ಮಾತ್ರ ಇದು ಸಿಂಪಲ್ ಆಗಿರ್ತಕ್ಕಂಥದ್ದು ಅಥವಾ ತೀವ್ರವಾಗಿರ್ತಕ್ಕಂಥದ್ದು ಅಂತ ಡಿಸೈಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಯಾವುದೇ vertigo ಇದ್ರೆ, ಯಾವುದೇ ತಲೆ ಸುತ್ತ ಲಕ್ಷಣ ಕಂಡು ಬಂದ್ರೆ ತಕ್ಷಣವಾಗಿ ನಿಮ್ಮ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಸೂಕ್ತ.
ಒಳ್ಳೆಯದು ಡಾಕ್ಟ್ರೆ, ಇದುವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಟ್ಟಿಗೆ ಕಳೆದು vertigo ಈ ವಿಷಯದ ಕುರಿತು ತಮ್ಮ ಜ್ಞಾನವನ್ನು ನಮ್ಮೊಟ್ಟಿಗೆ ಹಂಚಿಕೊಂಡ್ರಿ. ಇದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ, ಸಂಸ್ಥೆ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ 250 ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ 2 ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698.
ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ.